ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ರೋಹಿಣಿ ಮನೋಜ್ ದೇವಸ್ಥಾನಕ್ಕೆ ಹೋಗಿರೋದ್ರ ಬಗ್ಗೆ ಮೀನಾ ಸೂರ್ಯ ಇಬ್ಬರು ಮಾತಾಡ್ಕೋತಿರ್ತಾರೆ. C C T V footage ನಾನೊಂದು ಕಾಪಿನ ತರೋ ಕೇಳಿದ್ದೀನಿ ಹಾಗಂತ ಮೀನಾ ಹೇಳ್ತಾಳೆ. ಸರಿ ಬಿಡು, ಒಳ್ಳೇದಾಯ್ತು ಅಂತಾನೆ ಸೂರ್ಯ. ಮನೋಜನ ಕರೆದು ದೇವಸ್ಥಾನಕ್ಕೆ ಹೋಗಿರೋದ್ರ ಬಗ್ಗೆ ಕೇಳ್ತಾನೆ. ಮಲೇಷಿಯಾ ಬಗ್ಗೆ ಮಾತಾಡುವಾಗ ಆಗ ರೋಹಿಣಿಗೆ ಇರಿಟೇಟ್ ಆಗಿ ಕೋಪ ಮಾಡ್ಕೋತಾಳೆ. ಇದನ್ನೆಲ್ಲ ನೋಡಿದ ಮೀನಾ ಸೂರ್ಯಗೆ ಇನ್ನೂ ಡೌಟ್ ಜಾಸ್ತಿ ಆಗುತ್ತೆ. ಈ ಅಮ್ಮ ಮಲೇಷಿಯಾದವಳು ಅಲ್ವೇ ಅಲ್ಲ, ಇವಳು ಅಲ್ಲಿಂದ ಬಂದಿರೋದಾ ಇಲ್ವಾ ಅಂತ ಯಾರನ್ನು ಕೇಳಿ ತಿಳ್ಕೊಳ್ಳೋದು ಅಂತ ಯೋಚನೆ ಮಾಡುವಾಗ ಕಸ್ತೂರಿ ನೆನಪಾಗ್ತಾಳೆ. ಕಸ್ತೂರಿ ಮನೆಗೆ ಹಲ್ವಾ ತಗೊಂಡೋಗಿ ರೋಹಿಣಿ ಬಗ್ಗೆ ವಿಚಾರಿಸ್ತಾರೆ. ಅವರು ನನಗೇನು ಗೊತ್ತಿಲ್ಲ ಅಪ್ಪ, ರೋಹಿಣಿ ಬಗ್ಗೆ ನನಗಿಷ್ಟೇ ಗೊತ್ತಿರೋದು. ರೋಹಿಣಿ ಮನೋಜನ ಹೆಂಡ್ತಿ, ಶಾಂತಿ ಸೊಸೆ, ಅವಳೊಬ್ಳು ಬ್ಯೂಟಿಷಿಯನು, ಅಷ್ಟೇನಪ್ಪ ಗೊತ್ತಿರೋದು ಅಂತಾರೆ. ಮತ್ತೆ ಸಕ್ಕರೆ ಯಾವಾಗಲೂ ನನ್ನ ಸೊಸೆ ಮಲೇಷಿಯಾದವಳು ಮಲೇಷಿಯಾದವಳು ಅಂತ ಹೇಳ್ತಾನೆ ಇರ್ತಾರಲ್ಲ, ಅದೇಗೆ ಅಂತ ಕೇಳ್ತಾನೆ ಸೂರ್ಯ. ಅದನ್ನೆಲ್ಲ ರೋಹಿಣಿನೇ ಹೇಳಿರೋದು. ಒಂದಿನ ಮಸಾಜ್ ಮಾಡೋಕೆ ಅಂತ ಬಂದಿರಬೇಕಾದ್ರೆ ರೋಹಿಣಿಗೆ ಫೋನ್ ಬರುತ್ತೆ, ಮಲೇಷಿಯಾದಲ್ಲಿ ಅವ್ರ ತಾಯಿ ತೀರ್ಕೊಂಡ್ರು ಅಂತ. ಹಾಗಾಗಿ ಅವಳು ಮಲೇಷಿಯಾದವಳು ಅಂತ ನಾವೆಲ್ಲರೂ ಅಂದ್ಕೊಂಡಿದ್ದೀವಿ ಅಂತಾಳೆ ಕಸ್ತೂರಿ. ಇನ್ಯಾರನ್ನ ಕೇಳಿದ್ರೆ ಕರೆಕ್ಟಾಗಿ ಗೊತ್ತಾಗುತ್ತೆ ಅಂತ ಸೂರ್ಯ ಯೋಚನೆ ಮಾಡ್ತಾ ಮೀನಾಗೆ ಹೇಳ್ತಾನೆ. ಅದಕ್ಕೆ ಮೀನಾ ಅವಳ ಬಗ್ಗೆ ಗೊತ್ತಿರೋದು ಪೂಜಾಗೊಬ್ಳಿಗೇನೆ, ಆ ಪೂಜಾ ಹತ್ರ ಹೇಗಾದರೂ ಮಾಡಿ ಬಾಯಿ ಬಿಡಿಸ್ಬೇಕು ಅಂತ ಅನ್ಕೋತಿರ್ತಾರೆ. ಪೂಜಾ ಮನೆಗೆ ಹೂ ತಗೊಂಡು ಮೀನಾ ಬರ್ತಾಳೆ. ರೋಹಿಣಿಯವರು ಚಿಕ್ಕದ್ರಿಂದನೂ ಫ್ರೆಂಡಾ, ಮೊದಲು ಅವರು ಎಲ್ಲಿದ್ದಿದ್ದು ಹಾಗೆಲ್ಲ ಪ್ರಶ್ನೆ ಮಾಡ್ತಿರ್ತಾಳೆ. ಪೂಜಾ ತಪ್ಪು ತಪ್ಪಾಗಿ ಆನ್ಸರ್ ಮಾಡ್ತಿರ್ತಾಳೆ. ಅವ್ರ ತಂದೆ ಫ್ರೆಂಡು ಅಂತ ಹೇಳಿದ್ರೆ ಈಗ ನೋಡಿದ್ರೆ ಅವಳ ಫ್ರೆಂಡು ಅಂತಿದ್ದೀರಾ, ಚಿಕ್ಕವರಾದಾಗಿಂದ ಅವರು ಮಲೇಷ್ಯಾದಲ್ಲಲ್ವ ಇರೋದು, ನಿಮ್ಗೆ ಹೇಗೆ ಫ್ರೆಂಡ್ ಆದರು ಅಂತೆಲ್ಲ ಕೇಳ್ತಿರ್ತಾಳೆ. ಆಗ ಪೂಜಾ ನನ್ನ ಫ್ರೆಂಡ್ಗೆ ಫ್ರೆಂಡು ಅಂತ ಹೇಳ್ಬಿಡ್ತಾಳೆ. ಅವತ್ತು ನೋಡಿದ್ರೆ ವೆಕೇಶನಿಗೆ ಬಂದಾಗ ಫ್ರೆಂಡ್ ಆದರು ಅಂತ ಹೇಳಿದ್ರಿ, ನಮ್ಮ ತಂದೆ ಅವ್ರ ತಂದೆ ಫ್ರೆಂಡು ಅಂತ ಹೇಳಿದ್ರಿ, ಈಗ ಬೇರೆನೇ ಹೇಳ್ತಿದ್ದೀರಲ್ಲ ಅಂತಾಳೆ ಮೀನಾ. ಪೂಜಾ ಮೀನಾ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗದೆ ಏನೇನೋ ಹೇಳ್ತಿರ್ತಾಳೆ. ಮೀನಾ ಅಲ್ಲಿಂದ ಹೋದ ನಂತರ ಪೂಜಾ ರೋಹಿಣಿಗೆ ಕಾಲ್ ಮಾಡ್ತಾಳೆ. ಮೀನಾ ಸೂರ್ಯಗೆ ಡೌಟ್ ಬಂದಿದೆ, ಮೀನಾ ನನ್ನನ್ನು ಈ ಥರ ಪ್ರಶ್ನೆಗಳನ್ನ ಕೇಳಿದ್ರು, ನಾನು ಉತ್ತರ ಕೊಡೋಕ್ಕಾಗದೆ ತುಂಬ ಕಷ್ಟಪಟ್ಟೆ, ಹುಷಾರಾಗಿರು ಅಂತ ಹೇಳ್ತಾಳೆ. ಈ ಕಡೆ ಮೀನಾ ಗಾಡೀಲಿದ್ದ ಹೂವಿನ ಬಾಕ್ಸ್ನ ರೌಡಿಗಳು ಎತ್ಕೊಂಡು ಹೋಗ್ತಾರೆ. ಮೀನಾ ಅವ್ರನ್ನ ಫಾಲೋ ಮಾಡ್ಕೊಂಡು ಹೋಗ್ತಾಳೆ. ಅವರು ವಿಶಾಲಾಕ್ಷಿ ಮನೆಗೆ ಬಾಕ್ಸ್ ತಗೊಂಡು ಹೋಗ್ತಾರೆ. ನನ್ನ ಬಾಕ್ಸು ಬಾಕ್ಸು ಅಂತೇಳಿ ಅವ್ರ ಮನೆ ಒಳಗೆ ಹೋಗ್ತಾಳೆ ಮೀನಾ. ಆ ವಿಶಾಲಾಕ್ಷಿಗೆ ಸರಿಯಾಗಿ ಬುದ್ಧಿ ಹೇಳಿ ಬಾಕ್ಸ್ನ ತಗೊಂಡು ಬರ್ತಾಳೆ. ರೋಹಿಣಿ ಬಗ್ಗೆ ಯೋಚನೆ ಮಾಡ್ತಾ ಮನೆಗೆ ಬರ್ತಾಳೆ. ಸೂರ್ಯ ಮನೆಗೆ ಬರಬೇಕಾದ್ರೆ ಮಲೇಷಿಯಾಗೆ ಹೋಗೋಕೆ ಅಂತ ಪಾಸ್ಪೋರ್ಟ್ಗೆ ಅಪ್ಲೈ ಮಾಡೋಕೆ ಅಪ್ಲಿಕೇಶನ್ ತಗೊಂಡು ಬಂದಿರ್ತಾನೆ. ಮನೇಲಿ ಬಂದು ಆ ವಿಷಯನ ಹೇಳುವಾಗ ರೋಹಿಣಿಗೆ ಶಾಕ್ ಆಗುತ್ತೆ. ನನ್ನನ್ನು ಎಲ್ಲ ವಿಷಯದಲ್ಲೂ ದಡ್ಡ ದಡ್ಡ ಅಂತೀರಾ, ನಾನೀಗ ಮೀನಾನ ಕರ್ಕೊಂಡು ಹನಿಮೂನ್ಗೆ ಅಂತ ಮಲೇಷ್ಯಾಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾವು ಮದುವೆ ಆದಾಗಿಂದ ಎಲ್ಲೂ ಹೋಗಿಲ್ಲ ಅಪ್ಪ, ನಮ್ಮ ಜೊತೆ ನೀವು ಸಕ್ಕರೆ ಇಬ್ರು ಬರಬೇಕು ಅಂತಾನೆ. ಆಗ ಶಾಂತಿಗೆ ಸಿಕ್ಕಾಬಟ್ಟೆ ಖುಷಿಯಾಗುತ್ತೆ. ಏ ಮನೋಜ್, ನಿಮ್ಮ ಮಾವನ್ ನೋಡ್ದಾಗ ಆಗುತ್ತೆ ಕಣೋ, ಅವ್ರ ಆಸ್ತಿ ಪಾಸ್ತಿ ಎಲ್ಲ ಎಷ್ಟು ಮಾಡಿದ್ದಾರೆ ಅಂತ ನೋಡಬೇಕು, ಮಲೇಷ್ಯಾ ಹೇಗಿದೆ ಅಂತನಾದರೂ ನೋಡಬೇಕು. ರೋಹಿಣಿ, ನೀನು ನನಗೋಸ್ಕರ ಅಷ್ಟು ಮಾಡಲ್ವಾ ಅಂತ ಕೇಳ್ತಿರ್ತಾಳೆ. ರೋಹಿಣಿ ಮಲೇಷ್ಯಾಗೆ ಹೋಗೋದನ್ನ ಹೇಗೆ ತಡೆಯೋದು ಅಂತ ಯೋಚನೆ ಮಾಡ್ತಿರ್ತಾಳೆ. ರೋಹಿಣಿ ಮಲೇಷ್ಯಾದಲ್ಲಿ ವೆದರ್ ಹೇಗಿರುತ್ತೆ ಅಂತ ಶಾಂತಿ ಕೇಳ್ತಾಳೆ. ಆಗ ರೋಹಿಣಿ ನನಗೇನು ಗೊತ್ತು ಅಂದ್ಬಿಡ್ತಾಳೆ. ಏನಮ್ಮ ರೋಹಿಣಿ, ನಿನಗೆ ಗೊತ್ತಿಲ್ವಾ ಅಂತ ಶಾಂತಿ ಕೇಳ್ತಾರೆ. ಹಾಗಲ್ಲ ಅತ್ತೆ, ನಾನು ಇಲ್ಲಿಗೆ ಬಂದು ಸೆಟ್ಲಾಗಿ ಸುಮಾರು ವರ್ಷಗಳೇ ಆಯಿತು, ಈಗ ಹೇಗಿದೆ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳೋಕೆ ಬಂದೆ ಅಷ್ಟೇ ಅಂತಾಳೆ. ಈ ಕಡೆ ಮನೋಜ್ ಕೂಡ ರೋಹಿಣಿಗೆ ಟಾರ್ಚರ್ ಕೊಡೋಕೆ ಶುರು ಮಾಡ್ತಾನೆ. ರೋಹಿಣಿ, ನಿಮ್ಮ ಮಾವ ಎಲ್ಲಿದ್ದಾರೆ? ನಾನು ಅರ್ಜೆಂಟ್ ಅವ್ರನ್ನ ನೋಡಬೇಕು. ಯಾಕೆ ಮನೋಜ್, ಅವ್ರು ಯಾವ ದೇಶದಲ್ಲಿದ್ದಾರೆ ಅಂತ ನನಗೆ ಗೊತ್ತೇ ಇಲ್ಲ ಅಂತಾಳೆ ರೋಹಿಣಿ. ನನಗೆ ಅರ್ಜೆಂಟು ಮೂವತ್ತು ಲಕ್ಷ ದುಡ್ಡು ಬೇಕಾಗಿತ್ತು ರೋಹಿಣಿ. ನಾನು ಸಬ್ ಡೀಲರ್ಸ್ ಹತ್ರ ದುಡ್ಡು ತೊಗೊಂಡ್ಬಿಟ್ಟಿದ್ದೀನಿ. ಇಲ್ಲಿರೋ ಐಟಮ್ಗಳು ಬೇರೆ ಖಾಲಿಯಾಗ್ಬಿಟ್ಟಿವೆ. ಮತ್ತೆ ನಾನು ತರಿಸ್ಬೇಕು ಅಂದರೆ ದುಡ್ಡು ಕಟ್ಟಬೇಕು. ನನಗೆ ತುಂಬ ಪ್ರಾಬ್ಲಮ್ ಆಗ್ತಿದೆ. ನಿಮ್ಮ ಮಾವ ಎಲ್ಲಿದ್ದಾರೆ ಅಂತ ಹೇಳು. ನೀನೇನು ದುಡ್ಡು ಕೇಳಬೇಡ, ನಾನೇ ಕೇಳ್ತೀನಿ ಅಂತಾನೆ ಮನೋಜ್. ಮನೋಜ್, ಹೇಗಿದ್ರು ದುಡ್ಡನ್ನ ಯಾಮಾರಿಸಿ ತೊಗೊಂಡೋಗಿರೋರು ದುಡ್ಡು ಕೊಡ್ತಾರಲ್ಲ, ಅಡ್ಜಸ್ಟ್ ಆಗುತ್ತೆ ಬಿಡಿ ಅಂತಾಳೆ. ಅವ್ರು ಸಿಕ್ಕಿ ದುಡ್ಡು ಕೊಡೋವರೆಗೂ ಬಿಸ್ನೆಸ್ನ ಹೇಗೆ ನಡೆಸೋದು ರೋಹಿಣಿ? ನಿಮ್ಮ ಮಾವನಿಗೆ ಫೋನ್ ಮಾಡಿ ಮೊದಲು ಎಲ್ಲಿದ್ದಾರೆ ಅಂತ ತಿಳ್ಕೊ. ಸಾಲ ಅಂತನಾದರೂ ಮೂವತ್ತು ಲಕ್ಷ ನನಗೆ ಬೇಕೇ ಬೇಕು ಅಂತಾನೆ ಮನೋಜ್. ಸೂರ್ಯ ಮೀನಾ ಇಬ್ಬರು ನನ್ನ ಬಗ್ಗೆ ಎಂಕ್ವೈರಿ ಶುರು ಮಾಡಿದ್ದಾರೆ. ನಾನು ಮಲೇಷಿಯಾದಿಂದ ಬಂದಿದ್ದೀನಾ ಇಲ್ವಾ ಅಂತ ನನ್ನ ಬಗ್ಗೆ ಎಲ್ಲರ ಹತ್ರನೂ ಕೇಳ್ತಿದ್ದಾರೆ. ಅವ್ರಿಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ? ನನ್ನ ಬಗ್ಗೆ ಯಾಕೆ ತಿಳ್ಕೊಬೇಕು? ಆಗ ಮನೋಜ ಹೇಳ್ತಾನೆ, ಅವ್ರಿಗೆ ಬರಬೇಕಾಗಿರೋ ದುಡ್ಡು ಬರದೇ ಹೋಗುತ್ತೆ ಅಂತ ನಿನ್ನ ಬಗ್ಗೆ ಎಂಕ್ವೈರಿ ಮಾಡ್ತಿರ್ಬೇಕು ಅಂತಾನೆ. ಮೊದಲು ದುಡ್ಡು ಸಿಕ್ಕಿದ ತಕ್ಷಣ ಅವ್ರ ದುಡ್ಡನ್ನ ಅವ್ರ ಮುಖದ ಮೇಲೆ ಹಾಕಬೇಕು, ಇದು ನಮ್ಮ ಮರ್ಯಾದೆ ಪ್ರಶ್ನೆ. ನೀವು ಸೇಲ್ಸ್ನ ಜಾಸ್ತಿ ಮಾಡಿ ಅಂತೆಲ್ಲ ಕೇಳ್ತಿರ್ತಾಳೆ. ಈ ಕಡೆ ಸೂರ್ಯ ಫ್ಯಾಮಿಲಿ ಟ್ರಿಪ್ಪೇ ಹೋಗೋಣ ಅಂತ ಹೇಳ್ತಿರ್ತಾನೆ. ನೀವೆಲ್ಲರೂ ಚಿಕ್ಕವರು, ನೀವು ಹೋಗಿದ್ದು ಬನ್ನಿ ಹನಿಮೂನ್ಗೆ, ನಾವೇನಕ್ಕೆ ಅಂತ ರಂಗನಾಥ್ ಅವರು ಹೇಳ್ತಿರ್ತಾರೆ. ನೀವೇನಪ್ಪ ಹೀಗೆ ಹೇಳ್ತಿದ್ದೀರಾ, ಖರ್ಚೇನು ಜಾಸ್ತಿ ಆಗಲ್ಲ, ಪಾರ್ಲರ್ ಅಮ್ಮನ ಅಪ್ಪ ಅಲ್ಲೇ ಇರಲ್ವಾ, ಆದ್ದರಿಂದ ನಮಗೆ ಖರ್ಚು ಕಡಿಮೆ ಆಗುತ್ತೆ. ಟ್ರಾವೆಲ್ಸ್ಗೆಲ್ಲ ಏನೋ ಮಾಡೋದು, ಅಲ್ಲಿ ಉಳ್ಕೊಳಕ್ಕೆ ಏನು ಮಾಡೋದು ಅಂತ ಪ್ರಶ್ನೆಗಳು ಕೇಳ್ತಿರ್ತಾರೆ ರವಿ ಶ್ರುತಿ. ನಾನೊಬ್ಬ ಆರ್ಡಿನರಿ ಡ್ರೈವರು, ನನ್ನ ಹತ್ರನೇ ಎರಡು ಕಾರಿವೆ. ಪಾರ್ಲರ್ ಅಮ್ಮ ಕೋಟೀಶ್ವರಿ, ಅವ್ರ ಹತ್ರ ಇನ್ನೆಷ್ಟು ಕಾರ್ ಇಡಬೇಡ, ಹೇಗಿದ್ರು ಅವ್ರದ್ದೇ ಹೋಟ್ಲಿದೆಯಲ್ಲ, ಅಲ್ಲೋಗಿ ಉಳ್ಕೊಂಡ್ರೆ ಅವ್ರ ತಂದೆ ಏನು ಬೇಡ ಅಂದ್ಬಿಡ್ತಾರಾ? ಪಾರ್ಲರ್ ಅಮ್ಮನ ಮನೇನೂ ಅಲ್ಲೇ ಇದೆ ಅಂದಮೇಲೆ ನಾವೆಲ್ಲ ಅಲ್ಲಿರ್ಬೋದಲ್ಲ ಅಂತಾನೆ ಸೂರ್ಯ. ಇದನ್ನು ಕೇಳಿ ರೋಹಿಣಿಗೆ ಶಾಕ್ ಆಗ್ತಿರುತ್ತೆ. ಏ, ಅವ್ರ ತಂದೆ ಜೈಲಲ್ಲಿದ್ದಾರೆ, ನೀನು ನೋಡಿದ್ರೆ ಹೋಗೋಣ ಹೋಗೋಣ ಅಂತಿದೆಯಲ್ಲೋ ಅಂತಾನೆ ಮನೋಜ. ದೊಡ್ಡ ಮನುಷ್ಯರಿಗೆ ಅದೆಲ್ಲ ಸಾಧಾರಣ ಕಣೋ, ಜೈಲಿಗೆ ಹೋಗ್ತಿರ್ತಾರೆ ಬರ್ತಿರ್ತಾರೆ, ಕೋರ್ಟು ಕೇಸು ಅಂತೆಲ್ಲ ಇರುತ್ತೆ, ಅದೆಲ್ಲ ಅವ್ರಿಗೆ ವಿಷಯನೇ ಇಲ್ಲ. ಅವ್ರ ಜೈಲಲ್ಲಿ ಇದ್ರೇನಂತೆ, ಅವ್ರ ಕಾರು ಹೋಟೆಲೆಲ್ಲ ಇರುತ್ತಲ್ವಾ, ಅಲ್ಲಿಗೆ ಹೋದ್ರಾಯ್ತು ಅಂತಾನೆ. ಏ ಅದೆಲ್ಲ ಬೇಡ ಅಂತ ಹೇಳ್ತಿಲ್ವೇನೋ ಅಂತ ಮನೋಜ ಹೇಳ್ತಾನೆ. ಆಗ ಸೂರ್ಯ, ಏ ಸುಮ್ಮನಿರೋ ನೀನು, ಪಾರ್ಲರಮ್ಮನ ಮನೆ ಎಲ್ಲ ನೋಡ್ದಾಗುತ್ತೆ. ಪಾರ್ಲರಮ್ಮ, ನಾವೆಲ್ಲರೂ ನಿಮ್ಮ ಮನೆಗೆ ಬರ್ತಿದ್ದೀವಿ, ನಮಗೆ ನಿಮ್ಮ ಮನೆಯೆಲ್ಲ ತೋರಿಸ್ತೀರಾ ಅಲ್ವಾ ಅಂತ ಕೇಳ್ತಾನೆ ಸೂರ್ಯ. ನಾವೆಲ್ಲರೂ ಬಂದು ನಿಮ್ಮ ಮನೇಲಿರೋದು ಸಂತೋಷ ಅಲ್ವಾ? ಏ ಮೀನಾ, ಪಾರ್ಲರಮ್ಮನ ಕೇಳೆ ಅಂತಾನೆ. ನೀವೇ ಕೇಳ್ತಿದ್ದೀರಲ್ಲ ಅಂತಾಳೆ ಮೀನಾ. ಏನು ಪಾರ್ಲರಮ್ಮ, ಏನು ಮಾತಾಡ್ತಾನೆ ಇಲ್ಲ ಅಂತಾನೆ ಸೂರ್ಯ.
ನಿನಗೆ ಅಂದರೆ ಅವಳೇನು ಮಾಡಲ್ಲ, ನನಗಾದರೆ ಎಲ್ಲನೂ ಮಾಡ್ತಾಳೆ ಅಲ್ವಾ ರೋಹಿಣಿ ಅಂತಾಳೆ ಶಾಂತಿ. ಹೇಗಿದ್ರು ನೀನು ಬರ್ತೀಯಲ್ಲಪ್ಪ, ನಿಮ್ಮ ಬೀಗರು ನೋಡ್ಬೋದು ಅಂತಾನೆ ಸೂರ್ಯ. ಹೇ ಅವರು ಜೈಲಲ್ಲಿ ಇದ್ದಾರಲ್ಲೋ ಅಂತಾರೆ ರಂಗನಾಥ್ ಅವರು. ಜೈಲಲ್ಲಿ ಇದ್ರೇನಂತಪ್ಪ, ಹಾಸ್ಪಿಟಲ್ನಲ್ಲಿ ಯಾರಾದರೂ ಅಡ್ಮಿಟ್ ಆಗಿದ್ರೆ ಸಂಬಂಧಿಕರೆಲ್ಲ ಹೋಗಿ ನೋಡಲ್ವಾ? ಅದೇ ರೀತಿ ನಾವು ಅವ್ರನ್ನ ನೋಡಿ ಸಮಾಧಾನ ಮಾಡಿ ಬರೋಣ ಅಂತಾನೆ. ಅದೇ ಅಪ್ಪ, ಪಾರ್ಲರ್ ಅಮ್ಮನ ಅಪ್ಪನ ವೈಫ್ ಇದ್ದಾರೆ ಅಂತಲ್ಲ, ಏ ಅವ್ರು ತೀರೋದ್ರಂತಲ್ಲೋ ಅಂತಾರೆ ರಂಗನಾಥ್ ಅವರು. ಏ ಅವರಲ್ಲಪ್ಪ, ಅದೇ ಎರಡನೇ ಹೆಂಡ್ತಿ ಇದ್ದಾರಂತಲ್ಲ, ಪಾರ್ಲರ್ ಅಮ್ಮನ ಮಾವ ಹೇಳ್ತಿದ್ರಲ್ಲ, ಹಾಂ ಹೌದೌದು ಅಂತಿರ್ತಾಳೆ ಶಾಂತಿ. ಅವರು ನಾನು ನೋಡಿ ಮಾತಾಡ್ಸ್ದಾಗುತ್ತೆ ಅಂತಾನೆ. ರೋಹಿಣಿ ಕೋಪದಲ್ಲಿ ಸುಮ್ಮನೆ ನಿಂತಿರ್ತಾಳೆ. ಈಗ ನಾವೆಲ್ಲರೂ ಹೋಗಿದ್ದು ಬರೋಣ ಅಂತ ಸೂರ್ಯ ಹೇಳುವಾಗ ಎಲ್ಲರೂ ಯಾಕಪ್ಪ ಅಂತ ಮ ರಂಗನಾಥ್ ಅವರು ಹೇಳ್ತಿರ್ತಾರೆ. ಶಾಂತಿ ರೀ ಸುಮ್ಮನಿರಿ, ಎಲ್ಲರೂ ಹೋಗೋಣ ಅಂತ ಅವನು ಹೇಳ್ತಿದ್ದಾನಲ್ಲ, ಅವನು ಹೇಳ್ತಿರೋದು ಸರಿಯಾಗಿದೆ ಅಂತಾಳೆ. ಇವನಿಗೋಸ್ಕರ ಅಂತೂ ಹೋಗ್ತಿಲ್ಲ, ರೋಹಿಣಿಗೋಸ್ಕರ ಅವ್ರ ಊರು ನೋಡಬೇಕು ಅಂತ ಹೋಗ್ತಿದ್ದೀವಲ್ವಾ, ಬೀಗ್ರೂ ನೋಡಿದಾಗುತ್ತೆ ಬಿಡಿ ಅಂತಾಳೆ. ಅಯ್ಯೋ ಅಪ್ಪ, ನೀವಿಲ್ಲೊಂದು ಸೈನ್ ಮಾಡಿ ಪಾಸ್ಪೋರ್ಟ್ ಬಂದ್ಬಿಡುತ್ತೆ, ಎಲ್ಲರೂ ಮಲೇಷಿಯಾಗೆ ಹೋಗೋದೆ ಎಂಜಾಯ್ ಮಾಡೋದೆ ಅಂತ ಸೂರ್ಯ ಹೇಳ್ತಾನೆ. ರೋಹಿಣಿ ಮನೋಜ್ ರೂಮಿಗೆ ಬರ್ತಾರೆ. ಏನಕ್ಕೆ ನಿಮ್ಮ ತಮ್ಮ ಹಾಗೆಲ್ಲ ಆಡ್ತಿದ್ದಾನೆ? ಹೌದು ರೋಹಿಣಿ, ನಾನು ನೀನು ಮೊದಲು ಮಲೇಷಿಯಾಗೆ ಹೋಗ್ಬೇಕಾಗಿತ್ತು, ಆದರೆ ಇವನು ನಾನು ಹೋಗ್ತೀನಿ ಅಂತ ಕುಣಿತಿದ್ದಾನೆ. ಇವನು ಹೇಗಪ್ಪ ತಡೆಯೋದು, ಮಲೇಷ್ಯಾಗೆ ಹೋಗ್ಬೇಕು ಅಂತ ನಿಂತಿದ್ದಾರೆ ಮನೆಯವರು ಎಲ್ಲರೂ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ವೇ ಅಂತ ರೋಹಿಣಿ ಮನಸ್ಸಲ್ಲೇ ಮಾತಾಡ್ಕೊಂಡು ತಲೆ ಕೆಡಿಸ್ಕೊಂಡಿರ್ತಾಳೆ. ಈ ಕಡೆ ಮೀನಾ, ಏನ್ರಿ ನೀವು ದಿಢೀರ್ ದಿಢೀರ್ ಅಂತ ನಿರ್ಧಾರ ತಗೋತಿದ್ದೀರಾ, ಮಲೇಷಿಯಾಗೆ ಹೋಗ್ಬೇಕು ಅಂತ ಯಾಕೆ ಅಂದ್ಕೊಂಡ್ರಿ, ನಮ್ಮ ಹತ್ರ ಅಷ್ಟು ದುಡ್ಡೆಲ್ಲಿದೆ ಅಂತಾಳೆ. ಏನ್ರಿ ನಿಮ್ಮ ತಲೆಗೆ ಏನು ಬರುತ್ತೆ ಅದನ್ನೆಲ್ಲ ಬಾಯಲ್ಲಿ ಹೇಳ್ಬಿಡೋದಾ ಅಂತಾಳೆ. ಮಲೇಷಿಯಾಗೆ ಹೋಗಿ ಅಲ್ಲೆಲ್ಲ ಸುತ್ತಿ ನಾಲ್ಕು ಫೋಟೋ ತೊಗೊಂಡ್ಬಿಟ್ರೆ ಆಗೋಯ್ತಾ? ಇಷ್ಟೊಂದೆಲ್ಲ ಕಷ್ಟಪಟ್ಟು ಉಂಡಿಲಿ ನಾಲ್ಕು ಕಾಸು ಸೇರಿಸಿದ್ದೀವಿ, ಮಲೇಷಿಯಾಗೆ ಹೋಗಿ ಅದನ್ನೆಲ್ಲ ಗಾಳಿಗೆ ತೂರ್ಬಿಡೋದಾ? ನಾನಂತೂ ಬರಲ್ಲ, ನೀವು ಬೇಕಾದ್ರೆ ಹೋಗಿ ಅಂತಾಳೆ. ಅಲ್ಲಿ ಕೇಳೋದು ನೋಡು, ನಿನ್ನ ಹತ್ರ ಪಾಸ್ಪೋರ್ಟ್ ಇದೆಯಾ, ಅದಿದೆಯಾ ಇದಿದೆಯಾ ಅಂತ. ನನ್ನ ಹತ್ರ ಮಲೇಷಿಯಾಗೆ ಹೋಗ್ಬೇಕು ಅಂತ ಒಂದು ಮಾತು ಕೇಳಲಿಲ್ಲ ಅಂತಾಳೆ ಮೀನಾ. ಹೇಳ್ಬೇಕು ಅಂತ ನಾನು ಅಂದ್ಕೊಂಡಿದ್ದೆ, ಗೂಡ್ಸ್ ಟೈನ್ ಥರ ನೀನು ಯಾವಾಗಲೂ ಈ ಥರ ಮಾತಾಡ್ತಾನೆ ಇರಬೇಡ, ಸರಿ ಈಗ ನೀವೇ ಮಾತಾಡಿ ಅಂತಾಳೆ ಮೀನಾ. ಸೂರ್ಯ ಛಾಯಾ ಕೊಟ್ಟಿರೋ ಗ್ಲಾಸ್ ಹಾಕತಾನೆ ಕಣ್ಣಿಗೆ ಹಾಕೊಂಡು ಆ ಕಡೆ ಈ ಕಡೆ ನೋಡೋವಾಗ, ನೀವೇನು ಬೀದಿಲಿ ಆ ಕಡೆ ಈ ಕಡೆ ಎಲ್ಲ ನೋಡ್ತಾನೆ ಇದ್ದಿದ್ರಿ, ಮಾತಾಡಿ ಅಂತಾಳೆ ಮೀನಾ. ಈಗಲಾದ್ರೂ ಅರ್ಥ ಆಯ್ತಾ ಅಂತ ಕೇಳ್ತಾನೆ. ಏನು ಅರ್ಥ ಆಗ್ಲಿಲ್ಲ ಅಂತಾಳೆ ಮೀನಾ. ಸೂರ್ಯ ಮೀನಾಗೆ ಕನ್ನಡಕ ಹಾಕ್ತಾನೆ. ರಾತ್ರಿ ನಾವೇನಂತ ಮಾತಾಡ್ಕೊಂಡ್ವಿ, ಇಬ್ರು ಒಂದೇ ಥರ ಯೋಚನೆ ಮಾಡಬೇಕು ಅಂತ ತಾನೆ, ನಾವೀಗ ಯಾರು ಮಲೇಷಿಯಾಗೆ ಹೋಗ್ತಿಲ್ಲ ಅಂತಾನೆ. ಮತ್ತೆ ಪಾಸ್ಪೋರ್ಟ್ಗೆ ಅಪ್ಲಿಕೇಶನ್ ಎಲ್ಲ ಏನಕ್ಕೆ ತಂದ್ರಿ ಅಂತಾಳೆ. ಪಾರ್ಲರ್ ಅಮ್ಮನ ರಿಯಾಕ್ಷನ್ ಹೇಗಿರುತ್ತೆ ಅಂತ ತಿಳ್ಕೊಬೇಕು, ಅದಕ್ಕೆ ತಗೊಂಡ್ ಬಂದೆ ಅಂತಾನೆ. ಈಗ ಸಕ್ಕರೆಗೆ ಮಲೇಷಿಯಾಗೆ ಹೋಗ್ಬೇಕು ಅಂತ ಆಸೆ ಹುಟ್ಟಿಸಿದೀವಿ, ಮನೋಜ ಇಲ್ಲದೆ ಸಕ್ಕರೆ ಮಲೇಷಿಯಾಗೆ ಬರೋಲ್ಲ, ಹಾಗೆ ಆ ಮನೋಜ ಪಾರ್ಲರಮ್ಮ ಇಲ್ಲದೆ ಮಲೇಷಿಯಾಗೆ ಬರೋಲ್ಲ. ಹಂಗಂದ್ಮೇಲೆ ಈ ಮೂರು ಜನ ಮಲೇಷಿಯಾಗೆ ಬರಲೇಬೇಕು. ಈ ಪಾರ್ಲರಮ್ಮ ಅಂತೂ ಬರಲ್ಲ ಅಂತ ಹೇಳೋ ಹಾಗೆ ಇಲ್ಲ, ಹೇಗಾದರೂ ತಪ್ಪಿಸ್ಕೋಬೇಕು ಅಂತ ಪಾರ್ಲರಮ್ಮ ಮೊದಲಿಗೆ ಸಕ್ಕರೆ ಜೊತೆ ಮಲೇಷಿಯಾಗೆ ಬರಲ್ಲ ಅಂತ ಹೇಳ್ತಾಳೆ. ಆಮೇಲೆ ಅಂತಾಳೆ ಮೀನಾ, ಫ್ಲೋನಲ್ಲಿ ಹೇಳ್ತಾ ಇರ್ತೀನಿ, ನೀನು ಮಧ್ಯೆ ಮಾತಾಡಿ ಎಲ್ಲನೂ ಹಾಳು ಮಾಡ್ತೀಯಾ ಅಂತ ಬೈತಾನೆ ಸೂರ್ಯ. ಸರಿ, ನಾನು ಬಾಯಿ ಮುಚ್ಕೋತೀನಿ ಹೇಳಿ ಅಂತಾಳೆ. ಅವಳು ಬರಲ್ಲ ಅಂತ ಮಾತ್ರ ಹೇಳಲ್ಲ, ನಾವೆಲ್ಲರೂ ಹೋಗೋದನ್ನ ತಡೆಯೋಕ್ಕೆ ಟ್ರೈ ಮಾಡ್ತಾರೆ. ಈಗ ನೀನು ಪ್ರಶ್ನೆ ಕೇಳ್ಬೋದು ಅಂತಾರೆ. ನಾನು ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದೀನಲ್ಲ ಅಂತಾಳೆ ಮೀನಾ. ಇವಾಗ ಕೇಳು ಅಂತಾನೆ. ತಡೆಯೋದು ಅಂದರೆ ಏನರ್ಥ ಅಂತಾಳೆ. ಪಾರ್ಲರಮ್ಮ ತುಂಬ ವಿಷಯಗಳನ್ನ ಮುಚ್ಚಿಡ್ತಿದ್ದಾಳೆ ಮುಚ್ಚಿಟ್ಟಿದ್ದಾಳೆ ನಮ್ಗದೆಲ್ಲ ಗೊತ್ತಾಗಬಾರ್ದು ಅಂತ ನಾವು ಹೋಗೋದನ್ನ ತಡಿತಾಳೆ ಅಂತಾನೆ. ನಾನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿರಲಿಲ್ಲ ಅಂತಾಳೆ ಮೀನಾ. ಕೂಲಿಂಗ್ ಗ್ಲಾಸ್ಗೆ ಮರ್ಯಾದೆ ಕೊಟ್ಟು ಯೋಚನೆ ಮಾಡು ಅಂತಾನೆ ಸೂರ್ಯ. ನಾವು ಹೋಗದೆ ಇರೋ ಹಾಗೆ ತಡೆದೇ ಇದ್ರೆ ಏನು ಮಾಡೋದು ಅಂತಾಳೆ. ಇರೋದನ್ನ ಹೇಳ್ಬಿಡೋದು ಅಂತಾನೆ ಸೂರ್ಯ. ನೀವು ಯೋಚನೆ ಮಾಡ್ತಿರೋದು ತಪ್ಪು. ರೋಹಿಣಿ ಅವಳಾಗವಳೇ ತಡೆಯಲ್ಲ, ಮಾಸ್ಟರ್ ಮೈಂಡ್ ಉಪಯೋಗಿಸಿ ನಾವು ಹೋಗದೆ ಇರೋ ಹಾಗೆ ಏನಾದರೂ ಪ್ಲಾನ್ ಮಾಡಿರ್ತಾಳೆ, ನೋಡ್ತಾ ಇದೀಯ ಅಂತಾಳೆ ಮೀನಾ. ಓ, ನೀನು ಈ ಥರ ಯೋಚನೆ ಮಾಡ್ತಿದ್ದೀಯಾ, ಪರವಾಗಿಲ್ಲ, ಕೂಲಿಂಗ್ ಗ್ಲಾಸ್ ಚೆನ್ನಾಗಿ ಕೆಲಸ ಮಾಡ್ತಿದೆ ಅಂತಾನೆ ಸೂರ್ಯ. ಈ ರೋಹಿಣಿ ನಮ್ಮ ಹತ್ರ ಏನೇನೋ ಮುಚ್ಚಿಡ್ತಿದ್ದಾಳೆ, ಅದೇನು ಅಂತ ನಾವು ಕಂಡಿಡಿಬೇಕು. ಇದರಿಂದ ನಮ್ಮ ಕುಟುಂಬಕ್ಕೆ ತುಂಬ ಒಳ್ಳೆಯದು, ಇದರಿಂದ ರೋಹಿಣಿಗೂ ಒಳ್ಳೇದಾಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ಅಂತಾಳೆ ಮೀನಾ. ಸೂರ್ಯ ಬೆಳಗಾಗೆದ್ದು, ಅಪ್ಪ ನಾನೀಗ ಪಾಸ್ಪೋರ್ಟ್ಗೆ ಅಪ್ಲಿಕೇಶನ್ ಕೊಡೋಕೆ ಹೋಗ್ತಿದ್ದೀನಿ ಅಂತಾನೆ. ಅಲ್ಲಪ್ಪ, ಕಾರ್ ಡ್ಯೂ ಇದೆ, ಸಾಲಗಳಿವೆ, ಅದನ್ನೆಲ್ಲ ಕಟ್ಟಬೇಕು, ಇದೆಲ್ಲ ಏನಕ್ಕೆ ಅಂತಾರೆ ರಂಗನಾಥ್ ಅವರು. ಫ್ಲೈಟ್ ಖರ್ಚು ಒಂದೇ ಅಲ್ವೇನಪ್ಪ, ಅದು ಕಮ್ಮಿ ಮಾಡಿಸಿದ್ದೀನಿ, ನಾನೆಲ್ಲ ವಿಚಾರಿಸಿದ್ದೀನಿ. ಅಲ್ಲಿಗೆ ಹೋದ್ಮೇಲೆ ಪಾರ್ಲರ್ ಅಮ್ಮನ ಮನೇಲಿ ಉಳ್ಕೋತೀವಲ್ಲ, ಇನ್ನೇನು ಕಷ್ಟ ಅಂತಾನೆ ಸೂರ್ಯ. ಅದು ಅಲ್ಲದೆ ಮನೋಜ ಮದುವೆಯಾಗಿ ಒಂದು ವರ್ಷ ಆಯಿತು, ಇದುವರೆಗಾಗಿ ಅವ್ರ ಮಾವನ ಮನೆ ಹೇಗಿದೆ ಅಂತನೂ ನೋಡಿಲ್ಲ. ಅವ್ರ ಮಾವ ಬೇರೆ ಜೈಲಲ್ಲಿದ್ದಾರೆ, ಸಂಬಂಧಿಕರಾಗಿ ನಾವೆಲ್ಲ ಹೋಗಿ ನೋಡ್ಬೇಕಲ್ವೇನಪ್ಪ, ಎರಡು ಕುಟುಂಬದಲ್ಲಿ ಇದು ಬೇಡವೇನಪ್ಪ ಅಂತಾನೆ. ಏನೋ ಅದು ಅಂತಾರೆ ರಂಗನಾಥ್ ಅವರು. ಲೇ ರವಿ, ಅದೇನದು ಅಂತಾನೆ ಸೂರ್ಯ. ಬಾಂಡಿಂಗ್ ಬಾಂಡಿಂಗ್ ಅಂತಾನೆ ರವಿ. ಅದೆಲ್ಲ ಇರ್ಬೇಕಲ್ವೇನಪ್ಪ ಅಂತಾನೆ ಸೂರ್ಯ. ಶಾಂತಿ, ನನ್ನ ಜನರಲ್ ಸೀಟ್ನ ಬುಕ್ ಮಾಡಬೇಡ, ನನಗೆ ಸ್ಪೆಷಲ್ ಇರಲಿ ಅಂತಾಳೆ. ಹಾಗಾದ್ರೆ ಪ್ಲೈನ್ನೇ ನಿಮಗೋಸ್ಕರ ತುಂಡು ತುಂಡು ಮಾಡಬೇಕಾಗುತ್ತೆ ಅಂತಿರ್ತಾನೆ ಸೂರ್ಯ. ಏ ಎಂದಳೆ ಶಾಂತಿ. ಏನಪ್ಪ ನೀವು ಎಲ್ಲರೂ ಹೋಗಿದ್ದೀರಾ ಅಂತ ಕೇಳ್ತಾನೆ ಸೂರ್ಯ. ಏ, ಗಡಿ ದಾಟಿ ಹೋಗ್ಬೇಕು ಅಂದ್ರೆ ಅದಕ್ಕೂ ಪುಣ್ಯ ಇರ್ಬೇಕು ಕಣೋ, ಜಾತಕದಲ್ಲಿ ಬರ್ದಿರ್ಬೇಕು ಅಂತಾರೆ ರಂಗನಾಥ್ ಅವರು. ಜಾತಕದಲ್ಲಿ ಯಾಕಪ್ಪ ಬರ್ದಿರ್ಬೇಕು, ಪಾಸ್ಪೋರ್ಟು ಪ್ಲೈನ್ ಟಿಕೆಟ್ ಇದ್ರೆ ಸಾಕಲ್ವಾ ಅಂತಾನೆ. ಏ, ಅಪ್ಪನ್ಗೆ ಟ್ರೈನಲ್ಲಿ ಊರೂರು ತಿರ್ಗೋದು ಬರ್ದಿದ್ದಾರೆ ಕಣೋ, ಅದಕ್ಕೆ ಹೇಳ್ತಿದ್ದಾರೆ ಅಂತಾನೆ ಮನೋಜ. ಟ್ರೈನಲ್ಲಿ ಊರೂರು ಸುತ್ತಿದ್ರೇನಂತೆ ಪ್ರಯೋಜನ, ಟ್ರೈನ್ ಪಾಸ್ ಇದ್ರೂ ಸಹ ನನ್ನನ್ನು ಎಲ್ಲೂ ಕರ್ಕೊಂಡೋಗಿಲ್ಲ, ಯಾವಾಗಲೂ ಕೆಲಸ ಕೆಲಸ ಅಂತಾನೆ ಅಂತಿರ್ತಾರೆ ಅಂತಾಳೆ ಶಾಂತಿ. ಯಾಕೆ ಶಾಂತಿ, ನಿನ್ನನ್ನು ತಾಜ್ ಮಹಲ್ ನೋಡೋಕೆ ಕರ್ಕೊಂಡೋಗಿದ್ನಲ್ಲ ಅಂತಾರೆ ರಂಗನಾಥ್ ಅವರು. ಮದುವೆ ಆದ ವರ್ಷದ್ರಲ್ಲಿ ಅದೊಂದೇ ಕಡೆ ಕರ್ಕೊಂಡೋಗಿರೋದು ಅಂತ ಕೋಪ ಮಾಡ್ಕೊಂಡು ಹೇಳ್ತಾಳೆ ಶಾಂತಿ. ಬರೀ ಒಂದೇ ಒಂದು ಊರಿಗೆ ಕರ್ಕೊಂಡೋಗಿ ಜೀವನ ಪರ್ಯಂತ ಅದನ್ನೇ ಹೇಳ್ತಿರ್ತಾರೆ. ಶಾಜಹಾನ್ ಮುಮ್ತಾಜ್ಗೋಸ್ಕರ ತಾಜ್ ಮಹಲ್ ಕಟ್ತಾ ಕಟ್ತಾ ಅಂತ ಅದೇ ಒಂದು ದೊಡ್ಡ ವಿಷಯ ಅನ್ನೋವಾಗೆ ಯಾವಾಗಲೂ ಹೇಳ್ತಾನೆ ಇರ್ತಾರೆ ಅಂತಾಳೆ ಶಾಂತಿ. ಏನ್ ಶಾಂತಿ, ಈಗ ನೀನು ಮಲೇಷ್ಯಾಗೆ ಹೋಗ್ಬೇಕಲ್ವಾ ಅಂತಾರೆ ರಂಗನಾಥ್ ಅವರು. ಹೌದು ಹೋಗ್ಬೇಕು, ಮನೋಜ್ ಜೊತೆ ಹೋಗ್ಬೇಕು ಅಂತಾನೆ. ನನ್ನ ಜೊತೆ ಅಲ್ಲ ಅಮ್ಮ, ನಮ್ಮನ್ನೆಲ್ಲ ರೋಹಿಣಿ ಕರ್ಕೊಂಡು ಹೋಗ್ತಾಳೆ ಅಂತಿರ್ತಾನೆ ಮನೋಜ. ರೋಹಿಣಿ ಈಗ ಅಲ್ಲಿ ತುಂಬ ಬಿಸಿಲಿರುತ್ತಾ ಅಥವಾ ಚಳಿ ಇರುತ್ತಾ ಅಂತಾಳೆ ಶಾಂತಿ. ನನಗೇನತ್ತೆ ಗೊತ್ತು ಅಂತಾಳೆ ರೋಹಿಣಿ. ನಿನಗೆ ಗೊತ್ತಿಲ್ವಾ ಅನ್ನೋವಾಗ, ಅತ್ತೆ ನಾನು ಇಲ್ಲಿಗೆ ಬಂದು ಸುಮಾರು ವರ್ಷ ಆಯಿತು, ಹಾಗಾಗಿ ನನಗೆ ಗೊತ್ತಾಗಲ್ಲ ಅಂತಾಳೆ. ಏ ರವಿ, ನೀನು ಸೊಂಪಾಪುಡಿ ಇಬ್ರು ನಮ್ಮ ಜೊತೆ ಬಂದ್ಬಿಡಿ ಅಂತಾನೆ ಸೂರ್ಯ. ಮಲೇಷ್ಯಾಗೆ ಹೋಗ್ದಿದ್ರು ಅವ್ರನ್ನೆಲ್ಲ ಕರಿತಿದ್ದೀರಲ್ಲ ಅನ್ಕೋತಿರ್ತಾಳೆ ಮೀನಾ.
ಏನಂದೆ ಅಂತಾಳೆ ಶಾಂತಿ. ಮಧ್ಯಾಹ್ನಕ್ಕೆ ಅಡುಗೆ ಏನು ಮಾಡೋದು ಅಂತ ಕೇಳ್ತಾ ಇದೆ ಅತ್ತೆ ಅಂತಾಳೆ. ನನಗೂ ಬರಬೇಕು ಅಂತ ಆಸೆ ಇದೆ ಕಣೋ, ಆದರೆ ಹೋಟೆಲ್ನಲ್ಲಿ ತುಂಬ ಕೆಲಸ ಇದೆ ಅಂತಾನೆ. ಇವನು ಹೊರಗಡೆ ಹೋಗೋಣ ಅಂದರೆ ತುಂಬ ರೀಸನ್ಸ್ ಹೇಳ್ತಾನೆ. ಇನ್ನು ಮಲೇಷ್ಯಾಗೆಲ್ಲ ಹೋಗೋಣ ಅಂದರೆ ಮುಗೀತು ಕತೆ ಅಂತಿರ್ತಾಳೆ ಶ್ರುತಿ. ನಿನ್ಗೆ ಹೋಗೋಕೆ ಒಪ್ಕೆನಾ ಶ್ರುತಿ ಅಂತಾಳೆ ಮೀನಾ. ನನಗೇನೋ ಓಕೆ, ಆದರೆ ಡಬ್ಬಿಂಗ್ ಮಾಡೋದು ತುಂಬ ಇದೆ, ಬರೋಕ್ಕಾಗಲ್ಲ ಅಂತಾಳೆ ಶ್ರುತಿ. ಲೇ ಸೂರ್ಯ, ನಾವೆಲ್ಲರೂ ಬಂದರೆ ಖರ್ಚು ಜಾಸ್ತಿ ಆಗುತ್ತೆ, ಈಗ ನೀವೆಲ್ಲರೂ ಹೋಗಿದ್ದು ಬನ್ನಿ, ಇಂಥ ಚಾನ್ಸ್ ಸಿಕ್ಕಿದಾಗ ಬಿಡಬಾರ್ದು, ಎಂಜಾಯ್ ಮಾಡ್ಕೊಂಡು ಬರಬೇಕು ಅಂತಿರ್ತಾನೆ. ಏ ರವಿ, ಖರ್ಚೆಂಗೋ ಜಾಸ್ತಿ ಆಗುತ್ತೆ, ನಾವೀಗ ಮನೋಜನ್ ಮಾವನ ಮನೆಗೆ ಹೋಗ್ತಿದ್ದೀವಿ, ಪಾರ್ಲರ್ ಅಮ್ಮನ ಮಾವ ಬೇರೆ ಅಲ್ಲೇ ಎಲ್ಲೋ ಇರ್ತಾರೆ, ಅವರು ಎಲ್ಲನೂ ನೋಡ್ಕೋತಾರೆ, ನೀನು ಬಂದ್ಬಿಡು ಅಂತಾನೆ ಸೂರ್ಯ. ಇವನು ಮಾತೆತ್ತಿದ್ರೆ ಸಾಕು ಅದನ್ನೇ ಹೇಳ್ತಿರ್ತಾನೆ ಅಂತ ರೋಹಿಣಿ ಬೈಕೋತಿರ್ತಾಳೆ. ನಮಗೆ ಟೈಮ್ ಸಿಕ್ತಾಗ ನಾವು ಇನ್ನೊಂದ್ಸರಿ ಹೋಗಿದ್ ಬರ್ತೀವಿ, ಆಗ ರೋಹಿಣಿಯವರೇ ಎಲ್ಲನೂ ನೋಡ್ಕೋತಾರೆ ಅಂತಾಳೆ ಶ್ರುತಿ. ಏನ್ ರೋಹಿಣಿಯವರೇ ಅನ್ನೋವಾಗ ಹಾ ನೋಡ್ಕೋತೀನಿ ಶ್ರುತಿ ಅಂತಾಳೆ ರೋಹಿಣಿ. ಅರೆ ರೋಹಿಣಿ, ಮನೋಜ್ ನೀವಿಬ್ರು ಬನ್ನಿ ಅಂತಾಳೆ ಶಾಂತಿ. ನಾವೇನು ಕತೆ ಅಂತಾಳೆ ರೋಹಿಣಿ. ನಿಮ್ಮಪ್ಪನ ನೋಡೋಕೆ ನಿನ್ಗೆ ಆಸೆ ಇಲ್ವಾ? ಅವ್ರಿಗೆ ನಿಮ್ಮನ್ನ ನೋಡ್ಬೇಕು ಅಂತ ಆಸೆ ಇರಲ್ವಾ? ಅದು ನಿಮ್ಮ ಅಪ್ಪನೂರು, ನೀವಿಬ್ರು ಬಂದ್ರೆ ನಾವೆಲ್ಲರೂ ಜೊತೆ ಸೇರಿ ಹೋಗ್ಬೋದಲ್ವಾ? ಏನ್ ರೋಹಿಣಿ, ನಾವು ಹೋಗೋಣ ಅಂತಾನೆ ಮನೋಜ್. ಏನ್ ಮನೋಜ್ ತಮಾಷೆ ಮಾಡ್ತಿದ್ದೀರಾ? ನಮ್ಗಿನ್ನ ಮೂವತ್ತು ಲಕ್ಷ ರೂಪಾಯಿ ಸಾಲ ಇದೆ, ಇಲ್ಲೆಲ್ಲ ಎಷ್ಟೊಂದು ಕೆಲಸ ಇದೆ, ಕೆಲಸ ಬಿಟ್ಟು ಹೋಗಕ್ಕಾಗುತ್ತಾ ಅಂತಾಳೆ. ನಾನು ಬರಲ್ಲ ಅಮ್ಮ, ತುಂಬಾ ಕೆಲಸ ಇದೆ, ನೀವು ಹೋಗಿದ್ ಬನ್ನಿ ಅಂತ ಮನೋಜ ಹೇಳ್ತಾನೆ. ಅದು ಅಲ್ಲದೆ ಅಪ್ಪನಿಗೆ ಮೂವತ್ತು ಲಕ್ಷ ರೂಪಾಯಿ ಬೇರೆ ಕೊಡಬೇಕು, ಸಬ್ ಡೀಲರ್ಸ್ ಬೇರೆ ಫೋನ್ ಮಾಡ್ತಾನೆ ಇದ್ದಾರೆ, ನಂಗೆ ಬರೋಕ್ಕಾಗಲ್ಲ ಅಂತಾನೆ ಮನೋಜ್. ಏ ಸೂರ್ಯ ಕೇಳ್ದ ಅಂತ ನಾನು ನಿನ್ನ ಅರ್ಜೆಂಟ್ ಕೊಡು ಅಂತ ಕೇಳ್ದೆ ಕಣೋ ಅಂತ ರಂಗನಾಥ್ ಅವರು ಹೇಳ್ತಿರ್ತಾರೆ. ಏ ಅಪ್ಪ, ಹಾಗೇನಾದ್ರೂ ಹೇಳ್ಬಿಟ್ಟಿರಾ? ನೀವೀಗ ಆ ಶೋರೂಮ್ ಓನರು, ಅವ್ರು ಕೊಡೋವರೆಗೂ ನೀವೇ ಓನರ್ ಆಗಿರ್ತೀರಾ ಅಂತಾನೆ ಸೂರ್ಯ. ಸೂರ್ಯ ಅವರೇ, ನಾವು ದುಡ್ಡು ಕೊಡಬೇಕು ಅಂತಾನೆ ಕಷ್ಟಪಟ್ಟು ಕೆಲಸ ಮಾಡ್ತಿರೋದು, ಆ ದುಡ್ಡನ್ನ ಆದಷ್ಟು ಬೇಗ ಮಾವನ್ ಕೈಗೆ ಕೊಡ್ತೀವಿ ಅಂತಾಳೆ ರೋಹಿಣಿ. ಹಾಗಂದ್ರೆ ಹೇಗಮ್ಮ ರೋಹಿಣಿ, ಹೋಗಿದ್ ಬಂದ್ಬಿಡೋಣ, ನಿನ್ಗೂ ನಿಮ್ಮ ತಂದೆ ನೋಡ್ಬೇಕು ಅನ್ನಿಸ್ತಿರುತ್ತೆ ಅಲ್ವಾ, ಒಂದ್ ವಾರ ತಾನೇ ಅಂತಾಳೆ ಶಾಂತಿ. ನನ್ಗೆ ಅಲ್ಲಿಗೆ ಬರೋಕ್ಕೆ ಮನಸ್ಸೇ ಇಲ್ಲ ಅತ್ತೆ, ನಮ್ಮ ತಂದೆ ಬೇರೆ ಜೈಲಲ್ಲಿದ್ದಾರೆ, ಅವ್ರನ್ನ ನನ್ನ ಕೈಯಲ್ಲಿ ನೋಡೋಕ್ಕಾಗಲ್ಲ ಅಂತಾಳೆ. ಅಲ್ಲಿ ಮೀನಾ ಸೂರ್ಯಗೆ ಸನ್ನೆ ಮಾಡ್ತಾಳೆ. ಸೂರ್ಯ, ಅಪ್ಪ ಯಾರು ಬಂದರು ಯಾರು ಬರಲಿಲ್ಲ ಅಂದ್ರೂ ನಾವೆಲ್ಲರೂ ಮಲೇಷ್ಯಾಗೆ ಹೋಗೋದು ಕನ್ಫರ್ಮ್, ನಮ್ಮ ಪ್ರಯಾಣನ ನಿಲ್ಲಿಸೋಲ್ಲ ಅಂತಾನೆ ಸೂರ್ಯ. ಸರಿನಪ್ಪ, ನಾನು ಹೋಗಿ ಪಾಸ್ಪೋರ್ಟ್ಗೆ ಅರ್ಜಿ ಕೊಟ್ಟು ಬರ್ತೀನಿ, ನೀವು ಹೋಗಿ ಊಟ ಮಾಡಿ ಅಂತಾನೆ ಸೂರ್ಯ. ರೋಹಿಣಿನ ಅಬ್ಸರ್ವ್ ಮಾಡ್ತಿರ್ತಾರೆ ಸೂರ್ಯ ಮೀನಾ. ಏನ್ರಿ ರೋಹಿಣಿ ನೋಡಿದ್ರ ನೀವು ಹೇಳ್ದಾಗೆ ಬರಲ್ಲ ಅಂತ ಹೇಳ್ಬಿಟ್ಲು ಅಂತಾಳೆ. ನೋಡು ಮೀನಾ, ಇಷ್ಟಕ್ಕೆ ಮುಗಿಯಲ್ಲ ಇದು, ಈ ಪಾರ್ಲರಮ್ಮ ದೊಡ್ಡ ಕೇಳಿ, ನಾವೆಲ್ಲರೂ ಅಲ್ಲಿಗೆ ಹೋಗೋದನ್ನ ತಡೆಯೋಕೆ ಏನಾದರೂ ಒಂದು ಪ್ಲಾನ್ ಮಾಡೇ ಮಾಡ್ತಾಳೆ, ಕನ್ಫರ್ಮ್ ಆಗಿ ಹೇಳ್ತಿದ್ದೀನಿ, ನೋಡ್ತಾ ಇರು ಅಂತಾನೆ ಸೂರ್ಯ. ರೋಹಿಣಿ ಅಳೋ ಥರ ಡ್ರಾಮಾ ಶುರು ಮಾಡಿರ್ತಾಳೆ. ರೋಹಿಣಿ ಯಾಕೆ ಅಳ್ತಿದ್ಯಾ, ಹೇಳು ಏನಾಯಿತು ಅಂತಾನೆ ಮನೋಜ. ಏನು ಹೇಳೋದು ಬೇಡ ಮನೋಜ್, ಈ ಮನೇಲಿ ನಡೀತಿರೋದು ನೋಡಿದ್ರೆ ನನಗೆ ತುಂಬ ಬೇಜಾರಾಗ್ತಿದೆ ಅಂತಾಳೆ. ಏನು ಹೇಳ್ತಿದೀಯ ರೋಹಿಣಿ, ಏನಾಯಿತು ಅಂತ ಸರಿಯಾಗಿ ಹೇಳು ಅಂತಾನೆ ಮನೋಜ್. ಆ ಸೂರ್ಯ ಮಲೇಷ್ಯಾಗೆ ಹೋಗೋಣ ಅಂತ ಅಂದ್ಕೊಂಡ್ರು, ಅತ್ತೆ ಮಾವನೂ ಅದಕ್ಕೆ ರೆಡಿಯಾಗಿದ್ದಾರೆ. ಸರಿ ಅದಕ್ಕೇನೀಗ ಅಂತಾನೆ ಮನೋಜ್. ನಮ್ಮಪ್ಪ ಜೈಲಲ್ಲಿರುವಾಗ ಇವ್ರು ಅಲ್ಲಿಗೆ ಹೋಗೋದು ನನಗೆ ಸ್ವಲ್ಪನೂ ಇಷ್ಟ ಆಗ್ತಿಲ್ಲ ಮನೋಜ್ ಅಂತಾಳೆ.
ಇದನ್ನ ಯಾರೂ ಮನೆಯವ್ರು ಅರ್ಥನೇ ಮಾಡ್ಕೋತಿಲ್ಲ ಮನೋಜ್ ಅಂತ ಅಳೋ ಥರ ಡ್ರಾಮಾ ಮಾಡ್ತಾಳೆ. ಹೋಗ್ಲಿ ಬಿಡು ರೋಹಿಣಿ ಅಂತ ಮನೋಜ್ ಹೇಳ್ತಾನೆ. ನಮ್ಮಪ್ಪನ ನೋಡೋಕೆ ಹೋಗೋದು ನನಗಿಷ್ಟ ಇಲ್ಲ ಅಂತಾಳೆ. ಅವ್ರಿಗೆ ಸ್ಟ್ರಾಂಗಾಗಿ ಹೇಳೋಕ್ಕೂ ಆಗ್ತಿಲ್ಲ, ನನಗೆ ಎಷ್ಟು ಕಷ್ಟ ಆಗ್ತಿದೆ ಗೊತ್ತಾ ಮನೋಜ್ ಅಂತಿರ್ತಾಳೆ. ಆ ಸೂರ್ಯ ಮೀನಾಗೆ ಎಷ್ಟೊಂದು ಸಪೋರ್ಟ್ ಮಾಡ್ತಾನೆ, ನನಗೋಸ್ಕರ ನೀನು ಏನು ಮಾಡಲ್ಲ ಅಂತಾಳೆ ರೋಹಿಣಿ. ನಾನೇನು ಮಾಡೋಕ್ಕಾಗುತ್ತೆ ರೋಹಿಣಿ ಅಂತ ಮನೋಜ್ ಹೇಳ್ತಿರ್ತಾನೆ. ರೋಹಿಣಿ ತಂದೆ ಜೈಲಲ್ಲಿದ್ದಾರೆ, ಈ ಸಮಯದಲ್ಲಿ ಅವ್ರನ್ನ ನೋಡೋಕ್ಕೋದ್ರೆ ಅವ್ರಿಗೂ ಮುಜುಗರ ಆಗುತ್ತೆ, ಈ ಕಡೆ ರೋಹಿಣಿಗೂ ಬೇಜಾರಾಗುತ್ತೆ. ಈಗ ಹೋಗೋದು ಬೇಡ ಅಂತ ನನಗೋಸ್ಕರ ನೀನು ಹೇಳೋಕ್ಕಾಗಲ್ವಾ ಅಂತಾಳೆ. ನಿನಗೆ ಸಪೋರ್ಟ್ ಮಾಡ್ತಿಲ್ಲ ಅಂತ ನೀನು ಹೇಳ್ತಿದೀಯಾ, ನೀನಿಲ್ಲ ಅಂದರೆ ನಾನಿಲ್ಲ ರೋಹಿಣಿ ನಿಜವಾಗ್ಲೂ ಅಂತಾನೆ ಮನೋಜ್. ಇಷ್ಟು ಹೇಳಿದ್ರೆ ಸಾಕಾ, ಯಾವಾಗಲೂ ನಾನೇ ಹೋಗಿ ಮಾತಾಡಬೇಕು, ಈ ಸರಿ ನೀವು ಹೋಗಿ ನನಗೋಸ್ಕರ ಮಾತಾಡಿ ಅಂತಾಳೆ. ಆಲ್ರೆಡಿ ನಮ್ಮ ಅಪ್ಪನ ಆಸ್ತಿನೆಲ್ಲ ಕೋರ್ಟು ಸೀಜ್ ಮಾಡಿದೆ, ಈಗ ಹೋಗಿ ನಾನು ಏನಂತ ಹೇಳಲಿ ಮನೋಜ್ ಅಂತಾಳೆ ರೋಹಿಣಿ. ಸರಿ ಅಲ್ವಾ ರೋಹಿಣಿ, ನಿಮ್ಮಪ್ಪ ಏನಾದರೂ ಹೊರ್ಗಡೆ ಇದ್ದಿದ್ರೆ ನಮಗೆ ದುಡ್ಡು ಕೊಡ್ತಿದ್ರಲ್ವಾ ಅಂತಾನೆ ಮನೋಜ್. ಎಲ್ಲರೂ ದುಡ್ಡು ದುಡ್ಡು ಅಂತಲೇ ಹೇಳ್ತಿದ್ದೀರಲ್ಲ, ನನ್ನ ಫೀಲಿಂಗ್ಸ್ನ ಯಾರೂ ಅರ್ಥನೇ ಮಾಡ್ಕೋತಿಲ್ಲ ಅಂತಾಳೆ ರೋಹಿಣಿ. ನನಗೀಗ ಎಲ್ಲ ಅರ್ಥ ಆಯಿತು. ಆ ಸೂರ್ಯ ಮನೆಯವರೆಲ್ಲ ಮಲೇಷಿಯಾಗೆ ಹೋಗದೇ ಇರೋ ಹಾಗೆ ನಾನು ಹೇಳಬೇಕು ಅಷ್ಟೇ ತಾನೇ, ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ, ನಾನು ಈಗಲೇ ಹೋಗಿ ಹೇಳ್ತೀನಿ ಅಂತ ಮನೋಜ್ ಹೋಗ್ತಾನೆ. ಅಮ್ಮ ನೀವ್ಯಾರು ಎಲ್ಲೂ ಹೋಗಂಗಿಲ್ಲ ಅಂತಾನೆ ಮನೋಜ್. ಎಲ್ಲಿಗೋ ಹೋಗಬೇಕು, ಏನು ಹೇಳ್ತಿದೀಯಾ ಅಂತಾಳೆ ಶಾಂತಿ. ನೀವೆಲ್ಲರೂ ಬೇರೆ ಎಲ್ಲಿ ಬೇಕಾದರೂ ಹೋಗಿ, ಮಲೇಷಿಯಾಗೆ ಮಾತ್ರ ಹೋಗಬೇಡಿ ಅಂತಾನೆ. ನಿಮ್ಮ ಮಾವ ಜೈಲಲ್ಲಿದ್ದಾರೆ, ಅವ್ರನ್ನ ಹೋಗಿ ಮಾತಾಡಿಸ್ಬೇಕು, ಹೋಗಬೇಡ ಅಂತ ಮಾತ್ರ ಹೇಳ್ಬೇಡ ಅಂತಾರೆ ರಂಗನಾಥ್ ಅವರು. ಅದಕ್ಕೆ ಹೋಗಬೇಡಿ ಅಂತ ಹೇಳ್ತಿರೋದು ಅಂತಾನೆ ಮನೋಜ್. ಕಾರಣ ಏನೋ ಸರಿಯಾಗಿ ಹೇಳು ಅಂತಾರೆ ರಂಗನಾಥ್ ಅವರು. ಸೂರ್ಯ ನಾನು ಹೇಳೋದನ್ನ ಕೇಳಲ್ಲ, ನೀವಾದರೂ ನಾನು ಹೇಳೋದನ್ನ ಸ್ವಲ್ಪ ಕೇಳಿಯಪ್ಪ ಅಂತಾನೆ. ಅಮ್ಮ ರೋಹಿಣಿ ತಂದೆ ಜೈಲಲ್ಲಿರುವಾಗ ನೀವೆಲ್ಲರೂ ಅಲ್ಲಿಗೆ ಹೋಗೋದು ಸರಿ ಇಲ್ಲ ಅಂತಾನೆ. ಯಾಕೋ ಸರಿ ಇಲ್ಲ, ನಾವೆಲ್ಲರೂ ಅಲ್ಲಿಗೆ ಹೋಗೋದ್ರಿಂದ ಏನು ತಪ್ಪಾಗುತ್ತೆ ಅಂತಾಳೆ ಶಾಂತಿ. ಫಸ್ಟ್ ಟೈಮ್ ಅಲ್ಲಿಗೆ ಹೋಗ್ತಿದ್ದೀರಾ, ಇಂಥ ಸಿಚುವೇಶನಲ್ಲೆಲ್ಲ ಅಲ್ಲಿಗೆ ಹೋಗ್ಬೇಕಾ ಅಂತಾನೆ ಮನೋಜ್. ರೋಹಿಣಿ ಅಪ್ಪನಿಗೆ ಅಲ್ಲಿ ತೊಂದರೆ ಆಗಿದ್ರೆ ಇಲ್ಲಿ ರೋಹಿಣಿನೂ ಸಂಕಟ ಪಡಲ್ವಾ ಅಂತಾನೆ. ಇದನ್ನ ಯಾರೋ ನೀನು ಹೇಳ್ಕೊಟ್ರು, ಪಾರ್ಲರಮ್ಮ ಹೇಳ್ಕೊಟ್ರಾ? ಏ ಅವಳ್ಯಾಕೋ ಹೇಳ್ಕೊಡ್ಬೇಕು ಅಂತಾನೆ ಮನೋಜ. ನಮ್ಮ ಸಂಬಂಧಿಕರು ಯಾರಾದರೂ ಹಾಸ್ಪಿಟಲ್ನಲ್ಲಿದ್ರೆ ಏ ಯಾರೋ ಇದ್ದಾರೆ ಅಂತಾರೆ ರಂಗನಾಥ್ ಅವರು. ಯಾರೂ ಇಲ್ಲ ಅಪ್ಪ, ಅಕಸ್ಮಾತ್ ಇದ್ರೆ ಕೈಯಲ್ಲಿ ಬ್ರೆಡ್ಡು ಹಣ್ಣು ಬಿಸ್ಕೆಟು ಎಲ್ಲ ತಗೊಂಡು ಹೋಗ್ತಿರ್ಲಿಲ್ವಾ, ಏನಕ್ಕೆ ಹೋಗ್ತೀವಿ, ಅವ್ರ ಮನಸ್ಸಿಗೆ ನಾವೆಲ್ಲರೂ ಇದೀವಿ ಅನ್ನೋ ಭರವಸೆ ಬರಲಿ ಅಂತ ತಗೊಂಡೋಗ್ತೀವಿ ಅಂತಾಳೆ ಮೀನಾ. ಇರೋದನ್ನೇ ಹೇಳ್ತಿದ್ಯಾ ನೀನು ಅಂತಾರೆ ರಂಗನಾಥ್ ಅವರು. ಅದೇ ರೀತಿ ಪಾರ್ಲರಮ್ಮನಪ್ಪ ಜೈಲಲ್ಲಿರುವಾಗ ನಾವೆಲ್ಲರೂ ಹೋದ್ರೆ ನಮಗೂ ನಾಲ್ಕು ಜನ ಇದ್ದಾರೆ ಅನ್ನೋದು ಅವ್ರಿಗೂ ಗೊತ್ತಾಗುತ್ತೆ, ಹಾಗೆ ಧೈರ್ಯ ಬರುತ್ತೆ ಅಂತಾನೆ ಸೂರ್ಯ. ನೋಡು ಮನೋಜ, ಸೂರ್ಯ ಹೇಳಿದ್ದು ಸರಿಯಾಗಿದೆ, ನಾವು ಇದುವರೆಗೂ ಬೀಗರನ್ನ ನೋಡಿಲ್ಲ, ಇಂಥ ಕಷ್ಟದ ಸಮಯದಲ್ಲಿ ನಾವು ಅವ್ರನ್ನ ಹೋಗಿ ನೋಡಬೇಕು, ಅದನ್ನೇ ಅಪ್ಪ ನಾನು ಹೇಳ್ತಿರೋದು, ಇಂಥ ಸಮಯದಲ್ಲಿ ಯಾಕೆ ಅಂತಾನೆ ಮನೋಜ್. ಜೈಲಲ್ಲಿರುವಾಗ ನೋಡಿದ್ರೆ ರೋಹಿಣಿಗೆ ಕಷ್ಟ ಆಗಲ್ವಾ ಅನ್ನೋವಾಗ, ಏ ಪಾರ್ಲರಮ್ಮ ಬಂದು ನೋಡಿದ್ರೆ ಅಲ್ವೇನೋ ಕಷ್ಟ ಆಗೋದು, ನಾವೆಲ್ಲರೂ ಹೋಗಿದ್ರೆ ಏನು ಕಷ್ಟ ಆಗುತ್ತೆ ಅಂತಾನೆ ಸೂರ್ಯ. ಏನು ಮೀನಾ, ನಾನು ಹೇಳ್ತಿರೋದು ಸರಿಯಾಗಿದೆ ಅಲ್ವಾ ಅಂತಾನೆ ಸೂರ್ಯ. ಹೌದು ರೀ, ನೀವು ಹೇಳೋದು ಸರಿಯಾಗಿದೆ, ಅದು ಅಲ್ಲದೆ ಸಂಬಂಧಿಕರು ಅಂತ ಇವರೆಲ್ಲ ಇದ್ದು ನಮ್ಮನ್ನ ಒಂದಿನನೂ ಬಂದು ನೋಡಲಿಲ್ಲ ಅಂತ ಅನ್ಕೊಳಲ್ವಾ ಅಂತಾಳೆ ಮೀನಾ. ಆಗ ಸೂರ್ಯ, ಮದುವೆ ಆದಾಗಲೂ ಅವರು ಬಂದು ನೋಡಲಿಲ್ಲ. ಮದುವೆ ಆಗಿ ಒಂದು ವರ್ಷ ಆಯಿತು, ಈಗ ನಾವಾದರೂ ಅವ್ರನ್ನ ಹೋಗಿ ನೋಡ್ಬೇಕಲ್ವಾ ಅಂತಾನೆ ಸೂರ್ಯ. ಸರಿ, ಅವರು ಜೈಲಿಂದ ಹೊರಗೆ ಬಂದಮೇಲೆ ಎಲ್ಲರೂ ಹೋಗಿ, ಆಗ ಅವರು ಜೈಲಲ್ಲಿದ್ದಾಗ ಯಾರೂ ಬರಲಿಲ್ಲ ಅಂತ ಅಂದ್ಕೊಳ್ಳಿ ಅಂತಾನೆ ಸೂರ್ಯ. ಮಾತಾಡು ಮೀನಾ ಅಂತ ಮೀನಾಗೆ ತಿವಿಯುವಾಗ ಮೀನಾ, ಹೌದೌದು, ನಾನು ಜೈಲಲ್ಲಿದ್ದಾಗ ಯಾರೂ ಬಂದಿಲ್ಲ, ಕಷ್ಟದಲ್ಲಿದೆ, ಈಗ ಜೈಲಿಂದ ಹೊರಗೆ ಬಂದಮೇಲೆ ಬಂದಿದ್ದೀರಾ ಅಂತ ಅವ್ರೇನಾದರೂ ಕೇಳಿದ್ರೆ ಅತ್ತೆ ಏನು ಹೇಳೋಕ್ಕಾಗುತ್ತೆ ಅಂತಾಳೆ ಮೀನಾ. ಆಗ ರಂಗನಾಥ್ ಅವರು ಕರೆಕ್ಟಾಗಿ ಹೇಳ್ದಿಯಮ್ಮ, ಸೂರ್ಯ ಹೇಳೋದು ಸರಿಯಾಗಿದೆ ಶಾಂತಿ. ಆಗ ಮನೋಜ್ ಹೇಳ್ತಾನೆ, ಅಮ್ಮ ಅವ್ನು ಹೇಳಿದ್ನೆಲ್ಲ ನಾನು ಕೇಳಬೇಡಮ್ಮ ಅಂತಾನೆ. ಅವನೇನೇನೋ ಮನಸ್ಸಲ್ಲಿ ಇಟ್ಕೊಂಡು ಕೇಳ್ತಿದ್ದಾನೆ ಅನ್ನೋವಾಗ ಅವನೇನಾದ್ರೂ ಮನಸ್ಸಲ್ಲಿ ಇಟ್ಕೊಳ್ಳಿ, ಅವ್ನು ಹೇಳಿದ್ದು ಸರಿಯಾಗಿದೆಯಲ್ಲ ಅಂತಾಳೆ ಶಾಂತಿ. ಅಮ್ಮ ಅವ್ನು ಹೇಳಿದ್ನೇ ಕೇಳ್ತಿದೀಯಲ್ಲ ಅಂತಾನೆ ಮನೋಜ್. ಏ ಅವನು ಕಿಂಡಲ್ ಮಾಡೋಕೆ ಕೇಳ್ತಾನೋ ಇನ್ನೊಂದು ಕೇಳ್ತಾನೋ, ಅವ್ನು ಹೇಳೋದು ಕರೆಕ್ಟಾಗಿದೆ ಅಂದ್ಬಿಡ್ತಾಳೆ ಶಾಂತಿ. ಏನೇ ಶಾಂತಿ, ಈ ಮಾತನ್ನ ನೀನಾ ಹೇಳ್ತಿರೋದು? ಸೂರ್ಯ ಹೇಳಿದ್ದು ಸರಿಯಾಗಿದೆ ಅಂತ ಒಪ್ಕೊಂಡ್ಬಿಟ್ಟಿಯಲ್ಲ ಅಂತಾರೆ ರಂಗನಾಥ್ ಅವರು. ಈ ವಿಷಯದಲ್ಲಿ ಅವನು ಹೇಳಿದ್ದು ಸರಿಯಾಗೇ ಇದೆ. ನಾಳೆ ಬೀಗರು ಬಂದು ನಮ್ಮನ್ನು ನೋಡಕ್ಕೆ ಬರ್ಲಿಲ್ವಲ್ಲ ಅಂತ ಕೇಳಿದ್ರೆ ನಾವು ಹೇಗೆ ಅವ್ರಿಗೆ ಮುಖ ತೋರಿಸೋದು, ಅದನ್ನೇ ಅಲ್ವಾ ನಾನು ಹೇಳ್ತಿರೋದು ಅಂತಾನೆ ಸೂರ್ಯ. ಏಯ್ ನೀನು ಸುಮ್ಮನಿರೋ ಅಂತಾನೆ ಮನೋಜ್. ಮನೋಜ್ ಅಮ್ಮ ಅಂತಾನೆ. ಏ ನೀನು ಹೇಳೋದು ಕೇಳೋಕ್ಕಾಗಲ್ಲ ಕಣೋ, ಬೀಗ್ರನ್ನ ನಾವು ನೋಡಲೇಬೇಕು, ಅವ್ರೇನಾದರೂ ಬಂದು ಯಾಕೆ ಬಂದು ನೋಡಲಿಲ್ಲ ಅಂತ ಹೇಳಿದ್ರೆ ನಾವೇನು ಹೇಳೋದು, ನೀನು ಹೇಳ್ದಾಗೆಲ್ಲ ಕೇಳೋಕ್ಕಾಗಲ್ಲ ಅಂತ ಶಾಂತಿ ಅಲ್ಲಿಂದ ಎದ್ದೋಗ್ತಾಳೆ. ಅಪ್ಪ ನೀನಾದರೂ ನನ್ನ ಮಾತು ಕೇಳಪ್ಪ ಅಂತಾನೆ ಮನೋಜ್. ಇಂಥ ವಿಷಯದಲ್ಲಿ ನನ್ನನ್ನು ಏನು ಕೇಳಬೇಡ, ನಿಮ್ಮಮ್ಮ ಉಂಟು ನೀನುಂಟು, ನಿಮ್ಮಮ್ಮ ಆಗಲೇ ಎದ್ದೋಗಾಯ್ತು, ನಾನಂತೂ ಏನು ಹೇಳೋಕ್ಕಾಗಲ್ಲ ಅಂತಾರೆ ರಂಗನಾಥ್ ಅವರು. ಸೂರ್ಯ ಮೀನಾಗೆ, ನಾನು ಹೇಳಿಲ್ವಾ ಮೀನಾ, ಈ ಪಾರ್ಲರಮ್ಮ ನಮ್ ಹೋಗದೆ ಇರೋ ಹಾಗೆ ತಡಿತಾಳೆ ಅಂತ, ಹೌದಲ್ವಾ ಅತ್ತೆ ನೀವು ಹೇಳಿದ್ನ ಒಪ್ಕೊಂಡ್ಬಿಟ್ರಲ್ಲ ಅಂತಾಳೆ ಮೀನಾ. ಸಕ್ಕರೆ ಮಲೇಷಿಯಾಗೆ ಹೋಗ್ಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದಾರೆ, ಅದಕ್ಕೆ ಒಪ್ಕೊಂಡಿರೋದು ಅಂತಾನೆ ಸೂರ್ಯ. ನಾವು ಮಲೇಷಿಯಾಗೆ ಹೋಗ್ತಿಲ್ವಲ್ಲ, ಏನು ಮಾಡೋದೀಗ ಅಂತ ಮೀನಾ ಹೇಳ್ತಾಳೆ. ಈ ಪಾರ್ಲರ್ ಅಮ್ಮ ಸುಮ್ಮನೆ ಇರ್ತಾಳೆ ಅಂತ ನೀನು ಅನ್ಕೊಂಡಿದ್ಯಾ? ನಾವು ಹೋಗದೆ ಇರೋದನ್ನ ತಡೆಯೋಕೆ ಈ ಅಮ್ಮನ ಹತ್ರ ಇನ್ನೂ ನೂರು ಪ್ಲಾನ್ಗಳಿರ್ತವೆ, ನೆಕ್ಸ್ಟ್ ಏನು ಮಾಡ್ತಾಳೆ ಅಂತ ನೋಡೋಣ ಇರು ಅಂತಾನೆ ಸೂರ್ಯ. ಈ ಕಡೆ ಶ್ರುತಿ ರವಿಗೆ, ನಾವು ಸರಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತಿಲ್ಲ, ಗಂಡ ಹೆಂಡತಿ ಸರಿಯಾಗಿ ಟೈಮ್ ಸ್ಪೆಂಡ್ ಮಾಡಲಿಲ್ಲ ಅಂದ್ರೆ ಡೈವರ್ಸ್ ಆಗುತ್ತೆ ಗೊತ್ತಾ ನಿನಗೆ ಅಂತಿರ್ತಾಳೆ. ರೂಮಿಂದ ಹೊರಗೆ ಬಂದು ರೋಹಿಣಿ ಮನೋಜ್ನ ಸೂರ್ಯ ಮೀನಾನ ಪ್ರಶ್ನೆ ಮಾಡ್ತಾಳೆ, ನೀವೆಷ್ಟೊತ್ತು ಗಂಡ ಹೆಂಡ್ತೀರು ಟೈಮ್ ಸ್ಪೆಂಡ್ ಮಾಡ್ತೀರಾ ಅಂತ. ಎಲ್ಲರೂ ಲೆಕ್ಕ ಹಾಕಿ Rohini Manoj nine hours time spend ಮಾಡ್ತೀವಿ ಅಂತ ಹೇಳ್ತಾರೆ. Surya Meena ten hours time spend ಮಾಡ್ತೀವಿ ಅಂತ ಹೇಳ್ತಾರೆ. ಆಗ ಶ್ರುತಿ, ನೋಡಿದ್ಯಾ ರವಿ, ಎಲ್ರಿಗಿಂತ ನಾವೇ ಕಡಿಮೆ ಟೈಮ್ ಸ್ಪೆಂಡ್ ಮಾಡೋದು, two and half an hour ಅಷ್ಟೇ ಅಂತ ಬೇಜಾರು ಮಾಡ್ಕೋತಾಳೆ. ಆಗ ಸೂರ್ಯ, ನೀವ್ಯಾಕೆ ಮಲೇಷಿಯಾಗೆ ಬರಬಾರ್ದು ನಮ್ಗಳ ಜೊತೆ? ಆಗ ರವಿ, ನನ್ನ ಕೆಲಸ ಇದೆ ಬರೋಕ್ಕಾಗಲ್ಲ ಅಂತ ಹೇಳ್ತಾನೆ. ಶ್ರುತಿ, ಮಲೇಷಿಯಾ ಫುಡ್ ರೆಸಿಪಿನ ತಿಳ್ಕೊಂಡು ಬರೋಕೆ ಹೋಗ್ತಿದ್ದೀನಿ ಅಂತ ಹೇಳು, ಆಗ ರಜಾ ಸಿಗುತ್ತೆ ಅಂತಾಳೆ. ನನಗಂತೂ ಬರೋಕ್ಕಿಷ್ಟ, ನಾನಂತೂ ರೆಡಿ ಅಂದ್ಬಿಡ್ತಾಳೆ ಶ್ರುತಿ. ರೋಹಿಣಿಗೆ ಇನ್ನೂ ತಲೆ ಕೆಟ್ಟೋಗುತ್ತೆ, ಅವಳು ರೂಮಿಗೆ ಬಂದ್ಬಿಡ್ತಾಳೆ. ಈ ಕಡೆ ಮೀನಾ ಸೂರ್ಯಗೆ, ರವಿ ಸೂರ್ಯನು ಬರ್ತೀನಿ ಅಂತ ಹೇಳ್ಬಿಟ್ರಲ್ಲ, ನಾವು ಅಂದ್ಕೊಂಡಿರೋದು ಸುಳ್ಳು ಅಂತ ಹೇಳ್ಬಿಡ್ಲಾ ಅಂತಾಳೆ. ಅಯ್ಯೋ ಮೀನಾ, ಅದನ್ನ ಹೇಳೋ ಅವಶ್ಯಕತೆನೇ ಇಲ್ಲ, ಯಾಕಂದ್ರೆ ಮನೆಯವರೆಲ್ಲ ಹೋಗ್ತಿದೀವಿ ಅಂದ್ರೆ ಆ ಪಾರ್ಲರ್ ಅಮ್ಮ ಅಂತೂ ಸುಮ್ಮನೆ ಇರಲ್ಲ, ಇಷ್ಟೊತ್ತಿಗಾಗ್ಲೇ ತಲೆ ಬಿಸಿ ಮಾಡ್ಕೊಂಡು ಯೋಚನೆ ಮಾಡ್ತಿರ್ತಾಳೆ. ನಾವು ಹೋಗದೆ ಇರುವಾಗ ಏನಾದ್ರೂ ಪ್ಲಾನ್ ಮಾಡಿ ತಡ್ದೆ ತಡಿತಾಳೆ, ನೋಡ್ತಾ ಇರು ಅಂತಾನೆ ಸೂರ್ಯ. ಒಂದ್ ವೇಳೆ ರೋಹಿಣಿ ತಡಿಲಿಲ್ಲ ಅಂದ್ರೆ ಆಮೇಲೆ ನೋಡ್ಕೊಳ್ಳೋಣ ಬಿಡು ಅಂತಾನೆ ಸೂರ್ಯ. ಈ ಕಡೆ ರೋಹಿಣಿ ಪೂಜಾಗೆ ಎಲ್ಲ ವಿಷಯನೂ ಹೇಳ್ತಿರ್ತಾಳೆ. ಹೇಗಿದ್ರು ನಿಮ್ಮ ತಂದೆ ಎರಡನೇ ಹೆಂಡ್ತಿ ಇದಾರಲ್ಲ, ಅವ್ರಿಗೆ ಹೇಳಿ ನಮ್ದು ಈ ಬಂಗ್ಲೆ ಇನ್ನೊಂದು ಬಂಗ್ಲೆ ಹಾಗಂತ ಮನೆಯವ್ರಿಗೆಲ್ಲ ತೋರಿಸಿ ಒಂದೆರಡು ಕಾರ್ ಕೊಟ್ಟು ಊರ್ನೆಲ್ಲ ಸುತ್ತಿಸ್ಬೋದಲ್ವಾ ಅಂತಾಳೆ. ಏನೇ ಕಿಂಡಲ್ ಮಾಡ್ತಿದೀಯಾ ಅಂತಾಳೆ ರೋಹಿಣಿ. ನಾನು ಎಲ್ಲಿ ಕಿಂಡಲ್ ಮಾಡಿದೆ? ನಾನು ನಿನಗೆ ಮೊದಲಿಂದನೂ ಹೇಳ್ತಾ ಬರ್ತಿದ್ದೀನಿ, ಓವರಾಗಿ ಬಿಲ್ಡಪ್ ಕೊಡಬೇಡ ಅಂತ. ನನ್ನ ಮಾತು ಎಲ್ಲಿ ಕೇಳ್ತೀಯಾ ನೀನು? ಹೇ, ನೀನಾಗೆಲ್ಲ ಅನ್ಬೇಡ್ವೆ, ನನಗೆ ತುಂಬ ಭಯ ಆಗ್ತಿದೆ. ಈಗ ರವಿ ಶ್ರುತಿ ಬೇರೆ ಹೋಗ್ಬೇಕು ಅಂತ ರೆಡಿಯಾಗಿ ನಿಂತಿದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತಾಳೆ. ಏನಾದರೂ ಐಡಿಯಾ ಹೇಳೆ ಅನ್ನೋವಾಗ ನಾನೇನೇ ಐಡಿಯಾ ಹೇಳೋಕ್ಕಾಗುತ್ತೆ? ನಾನು ನಿನಗೆ ಮೊದಲಿಂದನೂ ಹೇಳ್ದೆ ಮಲೇಷ್ಯಾ ಸಿಂಗಾಪುರ್ ಅಂತೆಲ್ಲ ಹೇಳ್ಬೇಡ ಅಂತ. ನನ್ನ ಮಾತು ಎಲ್ಲಿ ಕೇಳಿದೆ ನೀನು? ನೀನೇನು ಒಂದೆರಡು ಸುಳ್ಳ ಹೇಳಿದೀಯಾ? ಬುಕ್ನೇ ಬರಿಬೋದು ಪಾರ್ಟ್ ಒನ್ ಪಾರ್ಟ್ ಟೂ ಅಂತ, ಅಷ್ಟೊಂದು ಯಾಮಾರ್ಸಿದ್ಯಾ ಎಲ್ರೂ ಅಂತಾಳೆ ಪೂಜಾ. ಅಪ್ಪ ಜೈಲಲ್ಲಿದ್ದಾರೆ ಅಂದರೆ ಯಾವ ತೊಂದರೆನೂ ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ಈಗ ಅದೇ ಸಮಸ್ಯೆ ಆಗ್ಬಿಟ್ಟಿದೆ. ಈಗ ನಾನು ಜೈಲ್ಗೆ ಹೋಗ್ಬೇಕಾಗತ್ತೆ. ಈ ಸಮಸ್ಯೆಗೆ ಏನಾದರೂ ಪರಿಹಾರ ಹೇಳೆ ಪೂಜಾ ಅಂತಿರ್ತಾಳೆ. ನಾನು ಹೇಳೋ ಕೆಲಸ ಮಾಡಿದ್ರೆ ಈ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತಾಳೆ ಪೂಜಾ. ಏನದು ಅಂತಾಳೆ ರೋಹಿಣಿ. ಮನೆಗೆ ಹೋಗಿ ಎಲ್ಲರೂ ಕಾರ್ಗೂ ಬಿದ್ದುಬಿಡು ಅಂತಾಳೆ. ನೀನು ಹೇಳ್ದಾಗ ಕೇಳಿದ್ರೆ ನಾನು ಜೈಲ್ಗೆ ಹೋಗ್ಬೇಕಾಗುತ್ತೆ ಅಂತಾಳೆ ರೋಹಿಣಿ. ನಾನು ಮನೋಜನ್ ಜೊತೆ ಬದುಕೋಕೆ ಬಂದಿರೋದು, ನಾನು ಅವ್ರನ್ನ ತುಂಬ ಲವ್ ಮಾಡ್ತೀನಿ, ಅವ್ರಿಗೋಸ್ಕರ ಏನು ಬೇಕಾದ್ರೂ ಮಾಡ್ತೀನಿ ಅಂತಾಳೆ ರೋಹಿಣಿ. ಈಗಾಗಲೇ ಛಾಯಾ ವಿಷಯದಲ್ಲಿ ಸಿಕ್ಕಾಕೊಂಡಿದೀಯಾ, ಈಗ ಏನು ಮಾಡ್ತೀಯಾ ಅಂತಾಳೆ ಪೂಜಾ. ಆ ಮೇಕೆ ಮಂಜಣ್ಣನಿಗೆ ಫೋನ್ ಮಾಡಿ ಬರೋಕ್ಕೆ ಹೇಳು ಅಂತಾಳೆ. ಅವ್ರೇನಕ್ಕೆ ಅಂತಾಳೆ ಪೂಜಾ. ನೀನು ಬರೋಕ್ಕೆ ಹೇಳು ಅಂತಾಳೆ ರೋಹಿಣಿ. ಹೇಗಿದ್ದೀರಾ ಅಂತ ಕೇಳ್ಕೊಂಡು ಮೇಕೆ ಮಂಜಣ್ಣ ಬರ್ತಾನೆ. ನೀವು ಕೇಳ್ತಿದ್ದೀರಾ ಅಂದಮೇಲೆ ನಾನು ಚೆನ್ನಾಗಿಲ್ಲದೆ ಇರ್ತೀನ ಅಂತ ಪೂಜಾ ಹೇಳ್ತಾಳೆ. ಒಳಗೆ ಬರೋವಾಗ ರೋಹಿಣಿನ ನೋಡಿಬಿಟ್ಟು ವಾಪಸ್ ಹೋಗ್ತಿರ್ತಾರೆ. ಯಾಕೆ ಹೋಗ್ತಿದ್ದೀರಾ ಅಂತಾಳೆ ಪೂಜಾ. ಇವ್ರು ಬಂದಿದ್ದಾರೆ ಅಂತ ಅಂದಮೇಲೆ ನನ್ನನ್ನು ನೆಕ್ಸ್ಟು ಕ್ರಿಮಿನಲ್ಲೇ ಮಾಡ್ತಾರೆ, ನಾನಂತೂ ಇಲ್ಲಿರಲ್ಲ, ಹೋಗ್ತೀನಿ ಅಂತಿರ್ತಾನೆ ಮೇಕೆ ಮಂಜಣ್ಣ. ನನಗೆ ಇದೊಂದು ಸರಿ ಎಲ್ಪ್ ಮಾಡಿ ಸರ್, ದಯವಿಟ್ಟು ನಾನು ಹೇಳಿದ್ದನ್ನ ಕೇಳಿ, ನನಗೋಸ್ಕರ ಎಲ್ಪ್ ಮಾಡೋಕ್ಕಿರೋದು ನೀವು ಒಬ್ಬರೇ ಅಂತಿರ್ತಾಳೆ ರೋಹಿಣಿ. ನೀನು ಎಲ್ಪ್ ಅಂತ ಕೇಳಿದ ಕ್ಷಣವೇ ನನ್ನ ಕೈಕಾಲೆಲ್ಲ ನಡುಗ್ತಾ ಇದೆ, ಇನ್ನು ನೀನೇನೇನು ಹೇಳ್ತೀಯೋ ಏನೋ ಅಂತ ಮೇಕೆ ಮಂಜಣ್ಣ ಹೇಳ್ತಿರ್ತಾನೆ. ಮೇಕೆ ಮಂಜಣ್ಣನ ಕನ್ವಿನ್ಸ್ ಮಾಡೋಕ್ಕೆ ರೋಹಿಣಿ ಪೂಜಾ ಇಬ್ಬರು ಸರ್ಕಸ್ ಮಾಡ್ತಿರ್ತಾರೆ. ಮೇಕೆ ಮಂಜಣ್ಣ ದಯವಿಟ್ಟು ನನ್ನನ್ನು ಬಿಟ್ಬಿಡಿ ಅಂತ ಹೇಳ್ತಿರ್ತಾನೆ. ಈಗಾಗಲೇ ಎರಡು ಸರಿ ಮೀನಾ ಕೈಯಿಂದ ತಪ್ಪಿಸ್ಕೊಂಡಿದ್ದೀನಿ, ಇನ್ನು ಸೂರ್ಯ ಕೈಲೇನಾದರೂ ಸಿಕ್ಕಾಕೊಂಡ್ಬಿಟ್ರೆ ನನ್ನ ಕತೆ ಮುಗ್ದೋಯ್ತು, ನೀವು ಯಾವ ಹಾಲಿವುಡ್ ಚಾನ್ಸು ಕೊಡ್ಸೋದು ಬೇಡ, ನನ್ನನ್ನು ಬಿಟ್ಬಿಡಿ ಅಂತಿರ್ತಾನೆ ಮೇಕೆ ಮಂಜಣ್ಣ. ನಾನು ತುಂಬ ಕ್ರಿಟಿಕಲ್ ಸಿಚುವೇಶನ್ನಲ್ಲಿದ್ದೀನಿ, ದಯವಿಟ್ಟು ಇದೊಂದು ಸರಿ ನನಗೆ ಹೆಲ್ಪ್ ಮಾಡಿ ಅಂತ ಕೇಳ್ಕೊತಿರ್ತಾಳೆ ರೋಹಿಣಿ. ಏನಮ್ಮ ಹೇಳ್ತಿದೀಯಾ ಅಂತಾನೆ ಮೇಕೆ ಮಂಜಣ್ಣ. ನೀವೀಗ ಹೆಲ್ಪ್ ಮಾಡಲಿಲ್ಲ ಅಂದರೆ ನನ್ನ ಲೈಫೇ ಮುಗ್ದೋಗುತ್ತೆ ಅಂತಾಳೆ. ನನಗೆ ನನ್ನ ಫ್ಯಾಮಿಲಿ ಇದೆಯಾ, ನನಗೆ ತುಂಬ ಭಯ ಆಗುತ್ತೆ ಅಂತಾರೆ ಮೇಕೆ ಮಂಜಣ್ಣ. ನೀವೇನಾದರೂ ನನ್ನನ್ನು ಕಾಪಾಡಲಿಲ್ಲ ಅಂದರೆ ನನ್ನ ಜೀವನನೇ ಹಾಳಾಗೋಗುತ್ತೆ, ದಯವಿಟ್ಟು ಅಂತ ಕೇಳ್ಕೊತಾಳೆ. ಆಗ ಮೇಕೆ ಮಂಜಣ್ಣ ಒಪ್ಕೋತಾರೆ. ಇದೇ ಲಾಸ್ಟು, ಇದೊಂದು ಸರಿ ಹೆಲ್ಪ್ ಮಾಡಿಬಿಡಿ ಅಂತ ಕೇಳ್ತಾಳೆ ಪೂಜಾ. ನೀವು ಹೇಳ್ತಿದ್ದೀರಾ ಅಂತ ನಾನು ಒಪ್ಕೋತಿದ್ದೀನಿ, ಇದೇ ಲಾಸ್ಟ್ ಅಂತಾರೆ ಮೇಕೆ ಮಂಜಣ್ಣ. ನಾನು ಹೇಳ್ದಾಗೆ ನೀವು ನಮ್ಮ ಮನೇಲಿ ಬಂದು ಹೇಳ್ಬಿಡಿ, ಈ ಕತೆ ಎಂಡಿಂಗ್ ಆಗಿಬಿಡುತ್ತೆ, ಆಮೇಲೆ ನಾನು ನಿಮ್ಮನ್ನು ಕರೆಯೋಲ್ಲ ಅಂತಾಳೆ ರೋಹಿಣಿ. ಈ ಕಡೆ ಮೇಕೆ ಮಂಜಣ್ಣ ಮನೆಗೆ ಬಂದು, ಅಮ್ಮ ರೋಹಿಣಿ ಎಲ್ಲಿದ್ದೀಯಮ್ಮ, ಬಾರಮ್ಮ ಅಂತ ಕರೀತಿರ್ತಾರೆ. ಏನಾಯಿತು ಮಾವ ಅಂತ ರೋಹಿಣಿ ಬರ್ತಾಳೆ. ಬೀಗ್ರೆ ಏನಾಯಿತು, ಯಾಕೆ ಈ ಥರ ದುಃಖ ಪಡ್ತಿದ್ದೀರಾ ಅಂತಾಳೆ ಶಾಂತಿ. ಏನು ಅಂತ ಹೇಳಮ್ಮ ರೋಹಿಣಿ, ನಿಮ್ಮ ತಂದೆ ಕೊಲೆ ಆಗ್ಬಿಟ್ರಮ್ಮ, ಕೊಲೆ ಆಗ್ಬಿಟ್ರು ಅಂತಿರ್ತಾನೆ ಮೇಕೆ ಮಂಜಣ್ಣ. ಎಲ್ಲರೂ ಶಾಕ್ ಆಗಿ ಹಾಗೆ ನಿಂತ್ಕೋತಾರೆ. ರೋಹಿಣಿ ಮಾತ್ರ ಅಳೋ ಥರ ಜೋರಾಗಿ ಡ್ರಾಮಾ ಮಾಡೋಕ್ಕೆ ಶುರು ಮಾಡ್ತಾಳೆ. ನೋಡ್ತೀಯ ಮೀನಾ, ನಾನು ಹೇಳಲಿಲ್ವಾ ಈ ಪಾರ್ಲರಮ್ಮ ಏನು ಪ್ಲಾನ್ ಮಾಡಿದಾಳೆ ಅಂತ? ನಾವು ಮಲೇಷಿಯಾಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಮಾರನಿಗೆ ಬಂದು ಪೌಡ್ರಮ್ಮನ ಅಪ್ಪ ತೀರೋಗಿದ್ದಾರೆ ಅಂದರೆ ನೀನೇ ಯೋಚನೆ ಮಾಡಿ ನೋಡು, ನಾವೆಲ್ಲರೂ ಮಲೇಷಿಯಾಗೆ ಹೋಗಬಾರ್ದು ಅಂತಲೇ ಆ ಪೌಡ್ರಮ್ಮ ಈ ಥರ ಪ್ಲ್ಯಾನ್ ಮಾಡಿರೋದು. ನೀವು ಹೇಳೋದೆಲ್ಲ ನೋಡಿದರೆ ನನಗೂ ಇದೇ ನಿಜ ಅನ್ನಿಸ್ತಿದೆ. ಇದು ನಿಜನಾ ಇಲ್ವಾ ಅಂತ ಮೊದಲು ನಾವು ತಿಳ್ಕೊಬೇಕು ಅಂತ ಮೀನಾ ಹೇಳ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.